ನಮಸ್ಕಾರ, ದಿನ ಸಮಾಚಾರ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ದಿನ ಸಮಾಚಾರದಲ್ಲಿ ಒಂದೊಂದೇ ವಿಚಾರಗಳನ್ನ ನೋಡ್ತಾ ಹೋಗೋಣ. ಮೊದಲನೇದಾಗಿ, ಇಡೀ ರಾಜ್ಯವನ್ನ ದೇಶವನ್ನೇ ಬೆಚ್ಚಿ ಬೀಳಿಸಿರುವ, ಆದ್ರೆ ದುರದೃಷ್ಟವಶಾತ್ ಅತ್ಯಂತ ಹೆಚ್ಚು ಸುದ್ದಿಯಾಗದ ಮತ್ತು ಸರಿಯಾದ ಪ್ರಮಾಣದಲ್ಲಿ ಯಾವ ರೀತಿಯಲ್ಲಿ ಕ್ರಮಗಳನ್ನ, ಕಾನೂನು ಕ್ರಮಗಳನ್ನ ತೆಗೆದುಕೊಳ್ಳಬೇಕಾಗುತ್ತೋ ಅದನ್ನ ತೆಗೆದುಕೊಳ್ಳದ ಒಂದು ಪ್ರಕರಣ ಅಂತಂದ್ರೆ ಧರ್ಮಸ್ಥಳದ ಪ್ರಕರಣ. ಈ ಪ್ರಕರಣದಲ್ಲಿ ಕಳೆದ ಎರಡ್ ಮೂರು ದಿನಗಳ ಹಿಂದೆ ಸಾಕ್ಷಿದಾರ ನ್ಯಾಯಾಲಯದ ಬೆಳ್ತಂಗಡಿ ನ್ಯಾಯಾಲಯದ ಮುಂದೆ ಬಂದು ಒಂದೂವರೆ ಗಂಟೆಗಳ ಕಾಲ ತನ್ನ ಹೇಳಿಕೆಯನ್ನ ದಾಖಲು ಮಾಡ್ಕೊಂಡಿದ್ದ. ಆತನ ಹೇಳಿಕೆಯನ್ನ ನ್ಯಾಯಾಲಯ ದಾಖಲು ಮಾಡಿಕೊಂಡಿದೆ. ಈ ನಡುವೆ ಅದಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕದ ಯಾವುದೇ ಸುದ್ದಿ ಮಾಧ್ಯಮಗಳು ಹೆಚ್ಚಿನ ಸುದ್ದಿಯನ್ನ ಮಾಡ್ತಿಲ್ಲ. ಸ್ವತಂತ್ರವಾದ ಯೂಟ್ಯೂಬ್ಗಳು ಕೆಲವು ಸುದ್ದಿ ಮಾಡಿದವೆ, ಅದನ್ನ ಕೋರ್ಟ್ ಮುಖಾಂತರವಾಗಿ ಮುಚ್ಚಿಸಲಾಗಿದೆ. ಹಾಗಾಗಿ ಹೆಚ್ಚು ಸುದ್ದಿ ಕೂಡ ಆಗ್ತಾ ಇಲ್ಲ. ಅದರ ಬದಲಾಗಿ ಕೇರಳದಲ್ಲಿ ಕೇರಳದ ಸುದ್ದಿ ಮಾಧ್ಯಮಗಳು ಈ ಬಗ್ಗೆ ನಿರಂತರವಾಗಿ ಸುದ್ದಿಯನ್ನ ಪ್ರಸಾರ ಮಾಡ್ತಿದ್ದಾವೆ. ಟೈಮ್ಸ್ now English ನಲ್ಲಿ ಸುದ್ದಿಯನ್ನ ಪ್ರಸಾರ ಮಾಡ್ತಿದೆ. ಈ ಸಾಕ್ಷಿದಾರ ಬರೋದಕ್ಕಿಂತ ಮುಂಚೆನೆ ಒಂದು ಒಂದ್ ಪ್ರಕರಣದ ಕುರಿತಂತೆ, ಒಂದು ತಲೆಬರಡು ಕುರಿತಂತೆ ಈ ಚಾನೆಲ್ ಸುದ್ದಿಯನ್ನ ಮಾಡಿತ್ತು. ಅದಕ್ಕೆ ಅದನ್ನ ಆಧರಿಸಿ ಅದು ಮತ್ತು ಒಂದು ವೈದ್ಯಕೀಯ ವಿದ್ಯಾರ್ಥಿನಿ ಸಾವು, ಆ ಆಕೆ ನಾಪತ್ತೆ ಆಗಿರೋದ್ರ ಕುರಿತಂತೆ ಆಕೆಯ ಪೋಷಕರು ಮಾತನಾಡಿರುವುದನ್ನ ಪರಿಗಣಿಸಿ ರಾಜ್ಯದ ಮಹಿಳಾ ಆಯೋಗ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದೆ. ಅಧ್ಯಕ್ಷರಾಗಿರುವ ನಾಗಲಕ್ಷ್ಮಿ ಚೌಧರಿ ಅವರು ಸರ್ಕಾರ ಅಂತಂದ್ರೆ ಮುಖ್ಯಮಂತ್ರಿಗಳಿಗೆ ಪತ್ರವನ್ನ ಬರೆದು ವಿಶೇಷ ತನಿಖಾ ತಂಡವನ್ನ ಇದರ ತನಿಖೆಗಾಗಿ ರಚನೆ ಮಾಡಬೇಕು ಅಂತ ಸುದೀರ್ಘವಾದ ಪತ್ರ ಬರೆದಿದ್ದಾರೆ. ಅವರು ಯಾವಾಗಿಂದ ಸುದ್ದಿ ಪ್ರಸಾರ ಆಯ್ತು, ಅಲ್ಲಿ ಏನೆಲ್ಲ ಪ್ರಸಾರ ಆಗಿದೆ ಮತ್ತು ಆತ ಹೇಳಿರುವಂತ ನೂರಾರು ಕೊಲೆಗಳು, ನೂರಾರು ಅಸ್ವಾಭಾವಿಕ ಅಕ್ರಮವಾಗಿ ಅವರ ಮೃತದೇಹವನ್ನ ದಫನ್ ಮಾಡಿರೋದು, ಹೂತ್ ಹಾಕಿರೋದು, ಈ ತರದ ಎಲ್ಲವನ್ನ ಅಂದ್ರೆ ಬಹಳ ದೊಡ್ಡದಾದಂತ ಗಂಭೀರವಾದಂತ ಪ್ರಕರಣ ಇದು. ಮಹಿಳೆಯರ ಅತ್ಯಾಚಾರ, ಕೊಲೆ ಮತ್ತು ಘನತೆಗೆ ತಕ್ಕದಲ್ಲದ ಅವರ ಶವ ಸಂಸ್ಕಾರ ಕೂಡ ನಡೆದಿದೆ. ಹಾಗಾಗಿ ಇದನ್ನೆಲ್ಲ ಒಟ್ಟಿಗೆ ಸೇರಿಸಿ ಒಂದು ಸಮಗ್ರ ತನಿಖೆ ಆಗ್ಬೇಕು, ನಿಷ್ಪಕ್ಷಪಾತ ತನಿಖೆ ಆಗ್ಬೇಕು. ದೂರ್ ಕೊಡಕ್ ಹೋದ್ರು ಕೂಡ ಸರಿಯಾದ ಸಂದರ್ಭದಲ್ಲಿ ದೂರನ್ನ ಪೊಲೀಸರು ತಗೊಂಡಿಲ್ಲ. ಬದಲಾಗಿ ಯಾರು ದೂರ ಕೊಡಕ್ ಹೋಗಿದ್ರು ಆ ಪೋಷಕರನ್ನೇ ಬಹಳ ತುಚ್ಛವಾಗಿ ನಿಂದಿಸಿ ಕೆಲವರಿಗೆ ಹೊಡೆದಿರುವಂತ ಉದಾಹರಣೆಗಳು ಕೂಡ ಇದೆ. ಇದೆಲ್ಲವನ್ನ ಪರಿಗಣಿಸಿ ಸಮಗ್ರವಾಗಿ ನಿಷ್ಪಕ್ಷಪಾತವಾಗಿ ತನಿಖೆ ನಡಿಬೇಕು ಅಂತಂದ್ರೆ ವಿಶೇಷವಾದ ತನಿಖಾ ತಂಡ ರಚನೆ ಆಗಬೇಕು, ಅದನ್ನ ಮಾಡಿ ಅಂತ ಅವರು ಒಂದು ಹಕ್ಕೊತ್ತಾಯದ ರೀತಿಯಲ್ಲಿ ಮನವಿ ಪತ್ರವನ್ನ ಮುಖ್ಯಮಂತ್ರಿಗಳಿಗೆ ತಲುಪಿಸಿದ್ದಾರೆ. ಬಹಳ ವಿಚಿತ್ರ ಮತ್ತು ಬಹಳ ಆಶ್ಚರ್ಯ ಅಂತ ಅನ್ಸೋದು, ಕರ್ನಾಟಕದ ಗೃಹ ಮಂತ್ರಿಗಳು ಇದರ ಬಗ್ಗೆ ಮಾತನಾಡ್ತಿಲ್ಲ. ಇನ್ನೊಂದು, ಯಾವ್ದಾದ್ರು ಒಂದು ಸಾರ್ವಜನಿಕ ಗಮನ ಸೆಳೆದಿರೋ ಪ್ರಕರಣ ಅಂತಂದ್ರೆ ನಾವು ಇಲ್ಲಿ ತನಕ ಗಮನಿಸಿದೀವಿ, ಸರ್ಕಾರ ಇರ್ಬೋದು, ಗೃಹ ಮಂತ್ರಿಗಳಿರ್ಬೋದು, ಸಂಬಂಧಪಟ್ಟ ಎಸ್ ಪಿ ಅಥವಾ ತನಿಖಾಧಿಕಾರಿ ಕಾಲ ಕಾಲಕ್ಕೆ ಮಾಹಿತಿಯನ್ನ ಸಾರ್ವಜನಿಕರಿಗೆ ನೀಡ್ತಾರೆ. ಆದ್ರೆ ಈ ಪ್ರಕರಣದಲ್ಲಿ ನೇರವಾಗಿ ಸಾಕ್ಷಿ ಇಲ್ಲ ಅಂತಿದ್ರು, ಈಗ ಸಾಕ್ಷಿ ಬಂದು ಸಾಕ್ಷಿದಾರನೇ ದೂರುದಾರನೂ ಆಗಿರೋ ಸಂದರ್ಭದಲ್ಲಿ ಈ ಪ್ರಕರಣದ ನಿಯಮಿತವಾದಂತ ಮಾಹಿತಿಯನ್ನ ನೀವು ನಮ್ಮಿಂದ ನಿರೀಕ್ಷೆ ಮಾಡಬೇಡಿ ಅಂತ ಪೊಲೀಸ್ ಇಲಾಖೆ ಎಸ್ ಪಿ ಅವರು ಒಂದು ಪ್ರಕಟಣೆಯನ್ನ ಹೊರಡಿಸ್ತಾರೆ. ಅಂದ್ರೆ ನಾವು ಇದ್ರ ಬಗ್ಗೆ ನಿಮ್ಗೆ ಮಾಹಿತಿ ಕೊಡೋದಿಲ್ಲ, ಕಾಲ ಕಾಲಕ್ಕೆ ತನಿಖಾ ಪ್ರಗತಿ ಹೇಗಿದೆ, ಏನ್ ನಡೀತಾ ಇದೆ, ಯಾವ ಹಂತದಲ್ಲಿದೆ, ಏನೆಲ್ಲ ಮಾಡಿದ್ವಿ ಅನ್ನೋದನ್ನ ನಾನು ನಿಮ್ಗೆ ಮಾಹಿತಿ ಕೊಡೋದಿಲ್ಲ ಅಂತ. ನಾವು ಒಂದು ಗಮನಿಸ್ಬೇಕು, ಎಷ್ಟು ಯಾವ ರೀತಿ ಬಂದ್ ತಲುಪಿದ್ವಿ ಅಂತ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಮೂರ್ ನಾಲ್ಕು ತಿಂಗಳು ನಿರಂತರವಾಗಿ ಟಿವಿ ಮಾಧ್ಯಮಗಳು ಒಂದು ಕೊಲೆ ಪ್ರಕರಣವನ್ನ ಒಂದು ಕೊಲೆ ಪ್ರಕರಣವನ್ನ ಅಷ್ಟ್ರ ಮಟ್ಟಿಗೆ ಆ ವೈಭವೀಕರಿಸಿ ತೋರಿಸಲಾಯ್ತು. ಪೊಲೀಸರು ಕೂಡ ತನಿಖಾಧಿಕಾರಿಯಿಂದ ಹಿಡಿದು ಸರ್ಕಾರದ ಮಟ್ಟದಲ್ಲಿ ಪ್ರತಿಯೊಬ್ರು ಒಂದ್ ಪ್ರತಿಕ್ರಿಯೆಯನ್ನ ಕೊಟ್ರು. ಆದ್ರೆ ಇಲ್ಲಿ ಧರ್ಮಸ್ಥಳದಲ್ಲಿ ಎರಡು ದಶಕಗಳ ಕಾಲ ನಡೆದಿರೋದು ನಿಜವಾದ ಹತ್ಯಾಕಾಂಡ. ಅದನ್ನ ಯಾರು ಮಾಡಿದ್ದಾರೆ, ಯಾಕ್ ಮಾಡಿದ್ದಾರೆ, ಯಾರು ಕಾಣೆಯಾದವರು ಯಾರು, ಅವರಿಗೆ ದೇಹ ಕೂಡ ಸಿಕ್ಕಿಲ್ಲ, ದೂರ್ ದಾಖಲಾಗಿದ್ಯಾ, ಏನಾಗಿದ್ಯಾ, ಅದು ಯಾವುದೂ ಕೂಡ ಇಲ್ಲ. ಇಡೀ ದೇಶದಲ್ಲಿ ಅತಿ ದೊಡ್ಡ ಹತ್ಯಾಕಾಂಡವಾದಂತ ಈ ಪ್ರಕರಣದ ಬಗ್ಗೆ ನಾವು ನಿಯಮಿತವಾಗಿ ಮಾಹಿತಿ ಕೊಡೋದಿಲ್ಲ ಅಂತ ಪೊಲೀಸ್ ಇಲಾಖೆ ಹೇಳುತ್ತೆ. ಗೃಹ ಮಂತ್ರಿಗಳು ಈ ಬಗ್ಗೆ ಪ್ರತಿಕ್ರಿಯೆ ಕೊಡೋದಿಲ್ಲ, ಸರ್ಕಾರ ಈ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಅಥವಾ ಸ್ವಯಂ ಪ್ರೇರಿತವಾಗಿ ನ್ಯಾಯಾಲಯ ಕೂಡ ಇದರ ಬಗ್ಗೆ ಒಂದು ಸಿಬಿಐ ತನಿಖೆಗೆ ಕೊಡ್ಬೋದು ಅಥವಾ ಬೇರೆ ಏನಾದ್ರೂ ಮಾಡ್ಬೋದು, ಅದನ್ನು ಕೂಡ ಮಾಡ್ತಿಲ್ಲ. ಅಂತಂದ್ರೆ ಇಲ್ಲಿ ಯಾರು ಪ್ರಭಾ ಅಷ್ಟು ಪ್ರಭಾವಿಗಳಿದ್ದಾರೆ ಈ ಪ್ರಕರಣವನ್ನ ಮತ್ತು ಈ ಎಲ್ಲಾ ಒಂದ್ ನಿಗೂಢತೆಯ ಒಂದು ಗುಚ್ಛ ಅಂತ ಕರಿಬಹುದು ಅದನ್ನ. ಆ ನಿಗೂಢತೆಯ ಗುಚ್ಛದ ಹಿಂದೆ ಇರೋರು ಅಷ್ಟು ಪ್ರಭಾವಿಗಳ, ಅಷ್ಟು ದೊಡ್ಡವರ, ಸರ್ಕಾರವನ್ನೇ ಅಥವಾ ನ್ಯಾಯಾಲಯಗಳನ್ನೇ ಅಥವಾ ಇಲಾಖೆಯನ್ನೇ ತಮ್ಮ ಹದ್ದುಬಸ್ತಿನಲ್ಲಿ ತಮ್ಮ ಕಂಟ್ರೋಲ್ ನಲ್ಲಿ ಇಡಬಲ್ಲಷ್ಟು ಪ್ರಭಾವಿಗಳ. ಆ ಪ್ರಶ್ನೆ ಜನಸಾಮಾನ್ಯರನ್ನ ಕಾಡ್ತಿದೆ. ಬಹಳ ಖುಷಿ ಸಂಗತಿ ಏನು ಅಂತಂದ್ರೆ, ಇವತ್ತಿನ ಸೋಷಿಯಲ್ ಮೀಡಿಯಾ ಜಮಾನದಲ್ಲಿ ಎಲ್ಲ ವಿಚಾರಗಳು ಜನರಿಗೆ ತಲುಪ್ತಿದೆ, ಜನರ ಹಕ್ಕೊತ್ತಾಯ ಇದೆ, ಅವರ ಒತ್ತಾಸ ಇದೆ. ಆದ್ರೆ ನೀವು ಗಮನಿಸಿ, ಕರಾವಳಿ ಭಾಗದಲ್ಲಿ ಒಂದೇ ಒಂದು ಹೆಣ ಬಿದ್ರೂ ಕೂಡ ಬಿಜೆಪಿಯವರು, ಸಂಘ ಪರಿವಾರದವರು ಬೊಬ್ಬೆ ಹಾಕ್ತಾರೆ, ವಾರಗಟ್ಲೆ ಪ್ರತಿಭಟನೆ ಮಾಡ್ತಾರೆ, ಸಾರ್ವಜನಿಕ ಆಸ್ತಿ ಪಾಸ್ತಿಯನ್ನ ನಾಶ ಮಾಡ್ತಾರೆ. ಆದ್ರೆ ಇಲ್ಲಿ ನೂರಾರು ಹೆಣ್ಮಕ್ಳ ಕೊಲೆ ಆಗಿದೆ, ಅತ್ಯಾಚಾರ ಆಗಿದೆ ಅಂತ ಓರ್ವ ವ್ಯಕ್ತಿ, ಅಲ್ಲೇ ಕೆಲಸ ಮಾಡ್ತಿದ್ದಂತ ವ್ಯಕ್ತಿ ಹೊರಗಡೆ ಹೋಗಿ ಈಗ ಬಂದು ದೂರುದಾರನು ಆಗಿ ದೂರನ್ನ ಕೊಟ್ಟು ಅಸ್ಥಿ ಪಂಜರ ಜೊತೆಗೇನೆ ಆತ ನ್ಯಾಯಾಲಯಕ್ಕೂ ಬರ್ತಾನೆ ಅಂತಂದ್ರೆ ಈ ಬಗ್ಗೆ ಯಾರೂ ಕೂಡ ಹೋರಾಟ ಮಾಡುದಿಲ್ಲ, ಯಾವ ಪಕ್ಷದವರು ಹೋರಾಟ ಮಾಡೋದಿಲ್ಲ, ಯಾವ ಸಂಘಟನೆಯವರು ಹೋರಾಟ ಮಾಡೋದಿಲ್ಲ, ಕಾಣೆಯಾದವರು ಕಾಣೆಯಾಗ್ಲಿ ಅಂತಾನೆ ಬಿಟ್ಬಿಡ್ತಾರೆ ಅಂತಂದ್ರೆ ವ್ಯವಸ್ಥೆ ಎಷ್ಟು ಒಂದು ಒಂಥರ ಯಾವ ರೀತಿ ಆಗಿದೆ ಅಂತ ನೀವೇ ಯೋಚನೆ ಮಾಡ್ಬೋದು. ಯಾವುದೇ ರೀತಿಯ ಒಂದು ಸಮಾಜ ಸೇವೆನೋ ಅಥವಾ ಎಷ್ಟು ಹತ್ತಿರ್ತಾರೆ ಅಥವಾ ಎಷ್ಟು ಕರೆದಿರ್ತಾರೆ ಆ ಪೋಷಕರು ತಮ್ಮ ಮಕ್ಕಳನ್ನ ಕಳ್ಕೊಂಡು. ಕೆಲವರು ಬಾಡಿ ಕೊಡಿ ಅಂತ ಬಂದ್ರು ಕೂಡ ಬಾಡಿಯನ್ನ ಕೊಟ್ಟಿಲ್ಲ, ಪೊಲೀಸ್ ಇದ್ರ ಹಿಂದೆ ಎಲ್ಲ ಇದ್ದಾರೆ ಅಂತ ಆತ ಹೇಳ್ತಾ ಇದ್ದಾನೆ ಅಂತ ಆತನ ಕಂಪ್ಲೇಂಟ್ ಅಲ್ಲಿ ಎಲ್ಲವೂ ಕೂಡ ಸಂಪೂರ್ಣವಾಗಿ ಬರ್ದಿದ್ದಾನೆ. ಇಷ್ಟಾದ್ರೂ ಕೂಡ ಈ ಪ್ರಕರಣ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಿಲ್ಲ ಅಥವಾ ತನಿಖೆ ಸರಿಯಾಗಿ ನಡೀತಿಲ್ಲ ಅಂತಂದ್ರೆ ಇದನ್ನ ಸಾರ್ವಜನಿಕರು ಪ್ರಶ್ನೆ ಮಾಡ್ಲೇಬೇಕು. ಯಾರು ಸಂತ್ರಸ್ತರಿದ್ದಾರೆ ಅವರಿಗೆ ನ್ಯಾಯವನ್ನ ಕೊಡಿಸ್ಬೇಕು. ಮತ್ತೆ ಆತ ತನ್ನ ದೂರ್ನಲ್ಲೇ ಹೇಳಿರೋ ಹಾಗೆ ಈ ಸಾವುಗಳಿಗೆ ಘನತೆಯ ಒಂದು ಶವ ಸಂಸ್ಕಾರ ಕೂಡ ಸಿಕ್ಕಿಲ್ಲ. ಈ ಎಲ್ಲ ಶವಗಳನ್ನ ಹೊರತೆಗೆದು, ಅಸ್ಥಿಪಂಜರಗಳನ್ನ ಹೊರತೆಗೆದು ಅದಕ್ಕೊಂದು ಘನತೆಯ ಶವ ಸಂಸ್ಕಾರವನ್ನು ಕೂಡ ಮಾಡ್ಬೇಕು, ಅದನ್ನ ಮಾಡಿಕೊಡೋದಕ್ಕೆ ನನ್ಗೆ ಅವಕಾಶ ಮಾಡ್ಕೊಡಿ ಅಂತ ಕೂಡ ಕೇಳ್ತಾ ಇದ್ದಾನೆ. ನಾನು ಆಸ್ತಿ ಪಂಜರಗಳನ್ನ ಎಲ್ಲೆಲ್ಲಿ ಹೂತ್ ಹಾಕಿದ್ದೀನಿ, ಶವಗಳನ್ನ ತೆಗೆಯೋದಕ್ಕೂ ಸಿದ್ಧನಿದ್ದೇನೆ ಅಂತ ಹೇಳ್ತಿದ್ದಾನೆ. ಹಾಗಾಗಿ ಪೊಲೀಸರು ಸಾರ್ವಜನಿಕರ ಹಿತದೃಷ್ಟಿಯಿಂದಲಾದ್ರೂ ಪ್ರಕರಣದ ಬಗ್ಗೆ ಮಾಹಿತಿಯನ್ನ ಕೊಡಬೇಕು. ಇದರಿಂದ ನುಣುಚ್ಕೊಳ್ಳೋದಕ್ಕೆ ಆಗೋದಿಲ್ಲ, ಸತ್ಯ ಯಾವತ್ತಿದ್ರೂ ಕೂಡ ಹೊರಗಡೆ. ಈಗ ಮಹಿಳಾ ಆಯೋಗ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿರೋದ್ರಿಂದ ಇಷ್ಟೊತ್ತಿಗಾಗ್ಲೇ ಆಗ್ಬೇಕಾಗಿತ್ತು. ಎಂತೆಂತ ಪ್ರಕರಣದಲ್ಲಿ ಸಿಐಡಿ ರಚನೆ ಆಗತ್ತೆ ಅಥವಾ ಸಿಬಿಐಗೆ ಹಸ್ತಾಂತರ ಮಾಡ್ತಾರೆ, ಆದ್ರೆ ಈ ಪ್ರಕರಣದಲ್ಲಿ ಯಾಕೆ ಆಗ್ತಿಲ್ಲ? ಸಿಬಿಐಗೂ ಕೊಡ್ಬೋದು ಅಥವಾ ಸಿಐಡಿ ಕೂಡ ರಚನೆ ಮಾಡ್ಬೋದು. ಅದಾಗ್ತಿಲ್ಲ ಅಂತಂದ್ರೆ ಬಲವಾದಂತ ವಿರೋಧವನ್ನ ಸರ್ಕಾರದ ವಿರುದ್ಧ ವ್ಯಕ್ತಪಡಿಸಬೇಕಾಗತ್ತೆ. ಮಹಿಳಾ ಆಯೋಗದ ಪತ್ರದ ಹಿನ್ನೆಲೆಯಲ್ಲಿ ಏನಾದ್ರೂ ಸಿಐಡಿ ರಚನೆ ಆಗತ್ತೆ ನೋಡ್ಬೇಕು. ಇನ್ನೊಂದು ಕಡೆಯಲ್ಲಿ ಇದೇ ಮಹಿಳಾ ಆಯೋಗ ಎಸ್ ಪಿ ಅವ್ರಿಗೂ ಕೂಡ ಪತ್ರ ಬರೆದಿದೆ. ಈ ಪತ್ರ ತಲುಪಿದ ಒಂದು ವಾರದ ಒಳಗಾಗಿ ಇಲ್ಲಿಯವರೆಗೆ ಕಾಣೆಯಾದ ದಾಖಲಾದ ದೂರುಗಳು ಮತ್ತು ಸಿಕ್ಕಿರುವ ಶವಗಳು ಎಲ್ಲ ಸಂಪೂರ್ಣವಾದ ಮಾಹಿತಿಯನ್ನ ಒದಗಿಸಿ ಅಂತ. ಆ ಮಾಹಿತಿಯನ್ನ ಎಸ್ ಪಿ ಅವ್ರು ಹೇಗೆ ಒದಗಿಸ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕಿದೆ. ಜಗತ್ತು ಬದಲಾಗ್ತಾ ಇದೆ, ಸತ್ಯ ಹೊರಗಡೆ ಬರ್ತಾ ಇದೆ, ಜನ ಬುದ್ಧಿವಂತರಾಗ್ತಿದ್ದಾರೆ. ಆ ಕಾರಣಕ್ಕಾಗಿನೇ ಧರ್ಮಸ್ಥಳದ ಪ್ರಕರಣ ಮತ್ತೆ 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 ಬರ್ತಾ ಇದೆ. ಹಾಗಾಗಿ ಯಾರು ತಪ್ಪಿತಸ್ಥರಿದ್ದಾರೋ ಇನ್ನೂ ತಪ್ಪಿಸ್ಕೊಳಕ್ ಆಗೋದಿಲ್ಲ ಅನ್ನೋ ಒಂದು ಸೂಚನೆ ಅಂತೂ ಈ ಸಿಗ್ತಾ ಇದೆ. ನಾನು ಇವತ್ತಿನ ದಿನ ಸಮಾಚಾರದ ಎರಡನೇ ಎರಡನೇ ವಿಚಾರದ ಕಡೆಗೆ ನಾವು ಹೋಗೋದಾದ್ರೆ, ಎರಡನೇ ವಿಚಾರ, ರಾಜ್ಯದಲ್ಲಿ ಒಂದು ಮುಖ್ಯಮಂತ್ರಿ ಬದಲಾವಣೆಯ ಚರ್ಚೆ ಬಹಳ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ನಾವೀಗಾಗ್ಲೇ ಅದನ್ನ ಗಮನಿಸಿದ್ದೇವೆ. ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಸಂದರ್ಭದಲ್ಲಿ ಮೊನ್ನೆ ದೆಹಲಿಗೆ ಹೋಗಿನೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಲವಾದ ಸಂದೇಶವನ್ನ ವಿರೋಧಿ ಬಣಕ್ಕೆ, ಹೈಕಮಾಂಡ್ಗೆ ಒಂದೇ ಕಡೆ ನಿಂತು ಅವ್ರು ಕೊಟ್ರು. ಮುಂದಿನ ಐದು ವರ್ಷ ನಾನೇ ಮುಖ್ಯಮಂತ್ರಿ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಾಯಕತ್ವ ವಹಿಸಿಕೊಂಡ ರೀತಿಯಲ್ಲಿನೇ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲೂ ಕೂಡ ನಾನು ಅಧಿಕಾರವನ್ನ ಅಧಿಕಾರ ಹಿಡಿತೀನಿ ಅಂತ ಸ್ಪಷ್ಟವಾಗಿ ಹೇಳಿಲ್ಲ, ಆದ್ರೆ ನಾಯಕತ್ವ ಚುನಾವಣೆಯ ರೀತಿ ಅದೇ ರೀತಿಯಾಗಿರತ್ತೆ ಅಂತ ಹೇಳ್ತಿದ್ದಾರೆ. ಈ ನಡುವೆ ಸುರ್ಜೇವಾಲಾ ಅವರು ಪದೇ ಪದೇ ರಾಜ್ಯಕ್ಕೆ ಬಂದು ಶಾಸಕರ ಜೊತೆ ಸಭೆ ನಡೆಸೋದು, ಈಗ ಮಂತ್ರಿಗಳ ಜೊತೆ ಅವರು ಸರಣಿ ಸಭೆಗಳನ್ನ ಮಾಡ್ತಿದ್ದಾರೆ. ಇದರ ಬಗ್ಗೆ ಸಹಕಾರಿ ಸಚಿವ ಕೆ ಎನ್ ರಾಜಣ್ಣನವರು ನೇರವಾಗಿ ವಿರೋಧ ವ್ಯಕ್ತಪಡಿಸಿದ್ದಾರೆ. ಒಂದು, ಈ ನಾಯಕತ್ವ ಬದಲಾವಣೆ, ಅಧಿಕಾರ ಹಸ್ತಾಂತರದ ಕುರಿತು ಮೊದಲೇ ಗೊಂದಲ ಇದೆ, ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಿದೆ. ಈ ಸಂದರ್ಭದಲ್ಲಿ ಸುರ್ಜೇವಾಲಾ ಅವರು ಪದೇ ಪದೇ ರಾಜ್ಯಕ್ಕೆ ಬರೋದು, ಸಭೆ ನಡೆಸೋದು ಏನ್ ಸೂಚನೆ ಕೊಡ್ತಾ ಇದೆ? ನನಗೆ ಇಷ್ಟ ಆಗ್ತಿಲ್ಲ, ನನಗದ್ ಸರಿ ಕಾಣ್ತಿಲ್ಲ ಅಂತ ಅವ್ರು ನೇರವಾಗಿನೇ ಹೇಳಿದ್ದಾರೆ. ಯಾಕಂತಂದ್ರೆ ಸರ್ಕಾರದಲ್ಲಿ ಒಂದು ಸ್ಥಿರವಾದಂತ ಸರ್ಕಾರ ಇಲ್ಲ, ನಾಯಕತ್ವದ ಬದಲಾವಣೆ ಬಗ್ಗೆ ಚರ್ಚೆ ಇದೆ, ಅಸ್ಥಿರಗೊಂಡಿದೆ ಸರ್ಕಾರ ಅನ್ನೋದನ್ನ ಅವರ ಸರಣಿ ಸಭೆಗಳು ಸೂಚಿಸ್ತಿದೆ ಅನ್ನೋದು ನಮಗೂ ಕೂಡ ಅನ್ನಿಸ್ತಾ ಇದೆ. ಅಂದ್ರೆ ಯಾಕೆ ಪದೇ ಪದೇ ಬರ್ತಾ ಇದ್ದಾರೆ, ಅಂತದ್ ಏನ್ ಆಗ್ತಾ ಇದೆ ರಾಜ್ಯ ಸರ್ಕಾರದಲ್ಲಿ ಅಂತ. ಇದರ ನಡುವೆನೆ ಸಿದ್ದರಾಮಯ್ಯನವರು ಮತ್ತೊಂದು ಬಲ ಪ್ರದರ್ಶನಕ್ಕೆ ಮುಂದಾದ್ರ ಅನ್ನೋ ಪ್ರಶ್ನೆ ಇದೆ. ಯಾಕೆಂದ್ರೆ ಇದೇ ಹತ್ತೊಂಬತ್ತನೇ ತಾರೀಕು ಮೈಸೂರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ತವರು ಜಿಲ್ಲೆ, ಇಲ್ಲಿ ಒಂದು ಬೃಹತ್ ಸಾಧನಾ ಸಮಾವೇಶವನ್ನ ಮಾಡೋದಕ್ಕೆ ಸಿದ್ಧತೆ ಮಾಡ್ತಾ ಇದ್ದಾರೆ. ಇದರ ನೇತೃತ್ವವನ್ನ ಯಾರು ವಹಿಸ್ಕೊಂಡಿದ್ದಾರೆ ಅಂತಂದ್ರೆ ಸಿದ್ದರಾಮಯ್ಯನವರ ಆಪ್ತ ಸಚಿವ ಎಚ್ ಸಿ ಮಹಾದೇವಪ್ಪ ಅವರು. ನಿಮ್ಗೆ ನೆನಪಿರ್ಬಹುದು, ದಾವಣಗೆರೆಯಲ್ಲಿ ಈ ವಿಧಾನಸಭೆ ಚುನಾವಣೆಗಿಂತ ಮುಂಚೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಹುಟ್ಟು ಹಬ್ಬದ ಒಂದ್ ದೊಡ್ಡ ಕಾರ್ಯಕ್ರಮವನ್ನ ಮಾಡಿದ್ರಲ್ಲ, ಆ ಕಾರ್ಯಕ್ರಮದ ಸ್ವಾಗತ ಸಮಿತಿಯ ಅಧ್ಯಕ್ಷರು ಇವರೇ ಆಗಿದ್ರು. ಇವರೆಲ್ಲರೂ ಸೇರಿನೇ ಅದನ್ನ ಮಾಡಿದ್ರು. ಈಗಲೂ ಕೂಡ ಸಿದ್ದರಾಮಯ್ಯನವರ ಬಣ ಶಕ್ತಿ ಪ್ರದರ್ಶನಕ್ಕೆ ಮುಂದಾದ ರೀತಿಯಲ್ಲಿ ಕಾಣಿಸ್ತಿದೆ. ಹಾಸನದಲ್ಲೂ ಒಂದು ಅಹಿಂದ ಸಮಾವೇಶವನ್ನ ಮಾಡೋದಕ್ಕೆ ಹೊರಟಿದ್ರು, ಬೇರೆ ಬೇರೆ ಹೆಸರು ಕೊಟ್ಟಿದ್ರು. ಆದ್ರೆ ಕೊನೆ ಕ್ಷಣದಲ್ಲಿ ಡಿ ಕೆ ಶಿವಕುಮಾರ್ ಅವರು ಮಧ್ಯೆ ಪ್ರವೇಶ ಮಾಡಿ ಅದನ್ನ ಕಾಂಗ್ರೆಸ್ ಕಾರ್ಯಕ್ರಮ ಆಗೋ ರೀತಿಯಲ್ಲಿ ನೋಡ್ಕೊಂಡ್ರು. ಆಗ್ಲೂ ಇದ್ದಿದ್ದು ನಾಯಕತ್ವದ ಬದಲಾವಣೆ ವಿಚಾರಣೆ. ಈಗ ಮತ್ತೊಂದು ಸಮಾವೇಶ ಮಾಡ್ತಿದ್ದಾರೆ. ಸಾರ್ವಜನಿಕರಾಗಿ ನಾವು ಕೇಳ್ಬೇಕಾಗಿರೋದು, ಹೌದು ನೀವೆಲ್ಲ ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟಿದ್ದೀರಿ, ಆದ್ರೆ ಅಭಿವೃದ್ಧಿ ಏನಾಗ್ತಿದೆ, ಬೆಲೆ ಜಾಸ್ತಿ ಆಗ್ತಿದೆ, ಜನಕ್ಕೆ ಹೊರೆ ಆಗ್ತಿದೆ. ಈ ನಡುವೆ ನೀವೇ ಪದೇ ಪದೇ ಏನ್ ಸಾಧನಾ ಸಮಾವೇಶ ಮಾಡ್ತೀರಿ, ಅಂತ ಸಾಧನೆ ಏನ್ ಮಾಡಿದೀರಿ ಅಂತ ರಾಜ್ಯದ ಜನ ಖಂಡಿತವಾಗ್ಲೂ ಕೇಳ್ಬೇಕಾಗುತ್ತೆ. ಮೇ ತಿಂಗಳಲ್ಲಿ ಹೊಸಪೇಟೆಯಲ್ಲಿ ಒಂದ್ ಸಾಧನಾ ಸಮಾವೇಶ ಮಾಡಿದ್ರು, ಸರ್ಕಾರಕ್ಕೆ ಎರಡು ವರ್ಷ ತುಂಬಿದೆ ಅಂತ. ಆಗ ಕೆಲವು ಹಕ್ಕುಪತ್ರಗಳನ್ನ ವಿತರಿಸಿದ್ರು, ಮತ್ತೆ ಕೆಲವು ಯೋಜನೆಗಳಿಗೆ ಚಾಲನೆ ಕೊಡ್ಲಾಯ್ತು. ಈ ಕಾರ್ಯಕ್ರಮದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು ಎಲ್ಲರೂ ಭಾಗಿಯಾಗಿದ್ರು. ಈ ಸಂದರ್ಭ ಆಪರೇಷನ್ ಸಿಂಧೂರ್ ನಡೀತಿದ್ದ ಸಂದರ್ಭ ಆಗಿತ್ತು. ಮುಂದೂಡಿಕೆ ಮಾಡಿ ಅನಂತರದಲ್ಲಿ ಮತ್ತೆ ಮಾಡಿದ್ರು. ಆಪರೇಷನ್ ಸಿಂಧೂರಕ್ಕೆ ತಾತ್ಕಾಲಿಕ ತಡೆ ಬಿತ್ತಲ್ಲ, ಆ ಸಂದರ್ಭದಲ್ಲಿ ಆ ಸಮಾವೇಶವನ್ನ ಮಾಡಿದ್ರು. ಇದೇ ಸಂದರ್ಭದಲ್ಲಿ ಸಮಾವೇಶ ಮಾಡುವ ಸಂದರ್ಭದಲ್ಲಿನೇ ಬೆಂಗಳೂರಿನಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಮಳೆ ಆಗಿ ಜಲ ಪ್ರವಾಹನೆ ಉಂಟಾಗಿತ್ತು. ಬಹಳ ಜನ ಸಮಸ್ಯೆಗೆ ಸಿಲುಕಿದ್ರು. ಈ ಸಮಸ್ಯೆಗೆ ಸಿಲುಕಿದ್ರು ಕೂಡ ಸಾಧನಾ ಸಮಾವೇಶವನ್ನ ಸರ್ಕಾರ ಮಾಡಿತ್ತು. ಎರಡು ವರ್ಷ ತುಂಬಿದೆ, ನಾವು ಸಾಧನೆ ಮಾಡಿದೀವಿ ಅಂತ. ಈಗ ಮೇ ತಿಂಗಳಲ್ಲಿ ಒಂದ್ ಸಾಧನಾ ಸಮಾವೇಶ ಮಾಡಿ ಜುಲೈ ತಿಂಗಳಲ್ಲಿ ಮತ್ತೊಂದ್ ಸಾಧನಾ ಸಮಾವೇಶ ಮಾಡ್ತೀರಿ ಅಂತಂದ್ರೆ ಏನ್ ಅರ್ಥ ಇದೆ? ಹಣ ಎಲ್ಲಿದು? ಆಯ್ತು, ನೀವು ಪಕ್ಷದ ಕೊಡ್ತೀರಾ, ಸರ್ಕಾರದ ಕೊಡ್ತೀರಾ, ಯಾಕೆ ಈ ತರದ ಹಣವನ್ನ ವೆಚ್ಚ ಮಾಡ್ತಾ ಇದ್ದೀರಾ? ಇದು ದುಂದು ವೆಚ್ಚ ಅಂತ ಕರೀತಾರೆ. ಇದನ್ನ ಯಾರು ಕೂಡ ಸರಿಯಾದ ವೆಚ್ಚ ಅಂತ ಆಗೋದಿಲ್ಲ. ನೀವು ಸಾರ್ವಜನಿಕ ಪ್ರಕಟಣೆಯನ್ನ ಕೊಡ್ಬೋದು ಅಥವಾ ಜಾಹೀರಾತುಗಳನ್ನ ಕೊಡಿ. ಎರಡು ವರ್ಷ ಸಾಧನಾ ಸಮಾವೇಶ ನೀವಾಗ್ಲೇ ಹೊಸಪೇಟೆಯಲ್ಲಿ ಮಾಡಾಗಿದೆ. ಮತ್ತೊಂದ್ ಸಮಾವೇಶವನ್ನ, ಮತ್ತೊಂದ್ ಸಾಧನಾ ಸಮಾವೇಶವನ್ನ ಈಗ ಮೂರ್ ತಿಂಗಳಲ್ಲಿ ಇನ್ನು ಇನ್ನೇನ್ ಸಾಧನೆ ಮಾಡಿದೀವಿ ಸಮಾವೇಶವನ್ನ ಮಾಡೋದಕ್ಕೆ? ಅತ್ಯಂತ ಬೇಜವಾಬ್ದಾರಿಯ ನಡೆ ಸರ್ಕಾರದ ಕಡೆಯಿಂದ, ಮುಖ್ಯಮಂತ್ರಿಗಳ ಕಡೆಯಿಂದ ಅಂತ ಅನ್ಬೋದು. ನೀವೊಂದು ಶಕ್ತಿ ಪ್ರದರ್ಶನಕ್ಕೆ ಕೋಟ್ಯಾಂತರ ರೂಪಾಯಿನ ಖರ್ಚು ಮಾಡ್ತೀರಾ, ಒಂದು ಲಕ್ಷ ಜನರನ್ನ ಸೇರಿಸುವಂತಹ ಉದ್ದೇಶವನ್ನ ಈ ಸಮಾವೇಶಕ್ಕೆ ಹಾಕೊಳ್ಳಲಾಗಿದೆ. ಒಂದು ಲಕ್ಷ ಜನಕ್ಕೆ ಅಂತಂದ್ರೆ ಇವತ್ತಿಗೆ ಯಾರೂ ಹಾಗೆ ಬರೋದಿಲ್ಲ ಅಂತ ಎಲ್ರಿಗೂ ಗೊತ್ತು. ಅವರಿಗೆ ನೀವು ಹಣ ಕೊಡ್ಬೇಕು, ಅವ್ರಿಗೆ ಬಿರಿಯಾನಿ ಕೊಡ್ಬೇಕು, ಅವ್ರಿಗೆ ವಾಹನದ ವ್ಯವಸ್ಥೆ ಮಾಡ್ಬೇಕು, ದಿನಭತ್ಯೆ ಕೊಡ್ಬೇಕು. ಇಷ್ಟೆಲ್ಲ ಕೊಟ್ಟು ನೀವು ಕರೆಸ್ತೀರಾ ಅಂತ ಅಂದ್ರೆ ಹಣ ಎಲ್ಲಿಂದ ಬರುತ್ತೆ? ಈ ತರದ ದುಂದು ವೆಚ್ಚವನ್ನು ಯಾಕೆ ಮಾಡ್ತೀರಿ? ಮೂರ್ ಮೂರ್ ತಿಂಗಳಿಗೆ ಒಂದ್ ಸಾಧನಾ ಸಮಾವೇಶ ಮಾಡ್ತೀರಿ ಅಂತಂದ್ರೆ ಅಂತಹ ದೊಡ್ಡ ಸಾಧನೆ ಏನೂ ಆಗಿಲ್ಲ. ಈಗ ಗೃಹಲಕ್ಷ್ಮಿ ಹಣ ಮೂರ್ ತಿಂಗಳಿಂದ ಪೆಂಡಿಂಗ್ ಉಳ್ಕೊಂಡಿದೆ, ಏನ್ ಸಾಧನೆ ಹೇಳ್ಕೊಳ್ತೀರಾ ನೀವು ಸರ್ಕಾರದ ಕಡೆಯಿಂದ? ಬಹಳಷ್ಟು ಸಮಸ್ಯೆ ಇದೆ ರಾಜ್ಯದಲ್ಲಿ, ಜನ ನಿಜವಾಗ್ಲೂ ಕಷ್ಟದಲ್ಲಿದ್ದಾರೆ. ಇದೆಲ್ಲದರ ಹೊತ್ತಿಗೆ ನೀವು ಈ ತರದ ದುಂದು ವೆಚ್ಚವನ್ನ ಮಾಡಿ ಸಾಧನಾ ಸಮಾವೇಶ ನಿಮ್ಮ ಶಕ್ತಿ ಪ್ರದರ್ಶನಕ್ಕೋಸ್ಕರ ಮಾಡ್ತೀರಿ ಅಂತಂದ್ರೆ ಅದಕ್ಕಿಂತ ಕೆಟ್ಟ ನಡೆ ಮತ್ತೊಂದಿಲ್ಲ ಅಂತ ಅನ್ಸುತ್ತೆ. ಹಾಗಾಗಿ ಇದ್ರ ಬಗ್ಗೆ ಖಂಡಿತವಾಗ್ಲೂ ಕಾಂಗ್ರೆಸ್ ನಾಯಕರು ಯೋಚನೆ ಮಾಡ್ಬೇಕು. ಮೂರ್ ಮೂರ್ ತಿಂಗಳಿಗೆ ಒಂದ್ಸರಿ ಸಾಧನಾ ಸಮಾವೇಶ ಯಾವ ಪುರುಷಾರ್ಥಕ್ ಮಾಡ್ತಿದಾರೋ ಏನೋ ಖಂಡಿತವಾಗ್ಲೂ ಗೊತ್ತಾಗ್ತಾ ಇಲ್ಲ. ಇವತ್ತಿನ ದಿನ ಸಮಾಚಾರದ ಮೂರನೇ ವಿಚಾರದ ಕಡೆಗೆ ನಾವು ಹೋಗೋದಾದ್ರೆ, ಇವತ್ತಿನ ದಿನ ಸಮಾಚಾರದ ಮೂರನೇ ವಿಚಾರ, ಕರ್ನಾಟಕದ ಐದು ಗ್ಯಾರಂಟಿಗಳಲ್ಲಿ ಶಕ್ತಿ ಯೋಜನೆ ಬಹಳ ಪ್ರಮುಖವಾದದ್ದು. ಇದನ್ನೇ ಮೊದಲು ಜಾರಿಗೆ ತಂದಿದ್ದು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ನೇತೃತ್ವದಲ್ಲಿ ನೂರ ಮೂವತ್ತಾರು ಶಾಸಕರ ನೇತೃತ್ವದಲ್ಲಿ ಅಧಿಕಾರಕ್ಕೆ ಬಂದ ಸಂದರ್ಭದಲ್ಲಿ ಅವರು ಕೊಟ್ಟಂತೆ ನಾವು ನುಡಿದಂತೆ ನಡೀತೀವಿ ಅಂತ ಮೊದಲು ಶಕ್ತಿ ಯೋಜನೆ ಜಾರಿಗೆ ತಗೊಂಡ್ಬಂದ್ರು. ಜೂನ್ ಹನ್ನೊಂದನೇ ತಾರೀಕು ಮೊದಲ ಟಿಕೆಟ್ ಅನ್ನ ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ವಿತರಣೆ ಮಾಡಿದ್ರು. ಈಗ ಎರಡು ವರ್ಷದ ನಂತರದಲ್ಲಿ ಇವತ್ತು ಐನೂರು ಕೋಟಿ ಆ ಟಿಕೆಟ್ ದರ ದಾಟಿದೆ. ಅಂದ್ರೆ ಐನೂರು ಕೋಟಿಯ ಟಿಕೆಟ್ ಏನಿದೆ ಆ ಟಿಕೆಟ್ ಅನ್ನು ಕೂಡ ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಮಹಿಳೆಯರಿಗೆ ವಿತರಣೆ ಮಾಡಿದ್ರು. ಇವತ್ತು ಕಂಡಕ್ಟರ್ ಆಗಿದ್ರು. ಅವರಿಗೆ D C M D K Shivakumar, ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಇವರೆಲ್ಲರೂ ಕೂಡ ಸಾಥ್ ಕೊಟ್ರು. ಮಹಿಳೆಯರಿಗೆ ಉಚಿತ ಟಿಕೆಟ್ ಕೊಡೋದಲ್ದೆ ಕೆಲವು ಮಹಿಳೆಯರಿಗೆ ಬಾಗಿನವನ್ನು ಕೊಟ್ರು, ಇಳಕಲ್ ಸೀರೆಯನ್ನು ಕೂಡ ಕೊಟ್ರು. ಈ ಸಂದರ್ಭದಲ್ಲಿ ಮಹಿಳೆಯರು ಕೂಡ ಅವರಿಗೆ ಸಿಹಿ ತಿನಿಸುಗಳನ್ನ ಕೊಟ್ಟು ಅವರಿಗೆ ಕೃತಜ್ಞತೆಯನ್ನ ಹೇಳಿದ್ರು. ಖಂಡಿತವಾಗಿ ಉತ್ತಮವಾದ ಯೋಜನೆ, ಅದ್ರ ಬಗ್ಗೆ ಎರಡೇ ಮಾತಿಲ್ಲ. ಅದರಲ್ಲೂ ಕೂಡ ಉತ್ತರ ಕರ್ನಾಟಕ ಭಾಗದಲ್ಲಿ ಮಹಿಳೆಯರಿಗೆ ಸ್ವಾವಲಂಬಿಗಳಾಗೋದಕ್ಕೆ, ದುಡಿಯುವ ಮಹಿಳೆಯರಿಗೆ ಬರ್ತಿರೋದೇ ಕಡಿಮೆ ವೇತನ, ಅಂಥದ್ರಲ್ಲಿ ಬರೀ ಅವರಿಗೆ ಸಾರಿಗೆಗಂತಾನೆ ಬಹಳಷ್ಟು ಹಣವನ್ನ ಎತ್ತಿಡಬೇಕಾಗಿತ್ತು. ಅದೆಲ್ಲವನ್ನ ಉಳಿಸಿ ಅವರು ಏನೋ ಸ್ವಲ್ಪ ಮಟ್ಟಿಗೆ ಜೀವನವನ್ನ ಸುಧಾರಿಸೋದಕ್ಕೆ ಖಂಡಿತವಾಗಿಯೂ ಗ್ಯಾರಂಟಿ ಯೋಜನೆಗಳು ನಿಜವಾಗಿಯೂ ಸಹಕಾರಿಯಾಗಿದೆ. ಅದರಲ್ಲಿ ಶಕ್ತಿ ಯೋಜನೆ ಖಂಡಿತವಾಗಿಯೂ ಸಹಕಾರಿಯಾಗಿದೆ. ಮಹಿಳೆಯರು ಪುರುಷರ ಹತ್ರ ಯಾವುದಕ್ಕೆ ಹಣ ಕೇಳುವಂತ ಅಗತ್ಯ ಇರುವುದಿಲ್ಲ. ಹಾಸ್ಟೆಲ್ಗೆ ಓಡಾಡೋರು ಇರ್ತಾರೆ, ಅಥವಾ ನಿತ್ಯ ಕೆಲ್ಸಕ್ಕೆ ಓಡಾಡೋರು ಇರ್ತಾರೆ, ಅಥವಾ ಅಲೆಮಾರಿ ಜನಾಂಗ ಬೇರೆ ಬೇರೆ ಕೆಲ್ಸಕ್ಕೆ ಬೇರೆ ಬೇರೆ ಕಡೆ ಓಡಾಡ್ತಾರೆ. ಇವರೆಲ್ಲರೂ ಕೂಡ ಅದು ಉತ್ತರ ಕರ್ನಾಟಕ ಭಾಗದಲ್ಲಿ ಹೆಚ್ಚು ಸರ್ಕಾರಿ ಬಸ್ಗಳನ್ನೇ ಜನ ಅವಲಂಬಿಸಿರೋದ್ರಿಂದ ಈ ಯೋಜನೆ ಅವರಿಗೆ ಖಂಡಿತವಾಗಿಯೂ ಉಪಕಾರ ಆಗಿದೆ. ಈ ನಡುವೆ ಆ ಸಿಬ್ಬಂದಿಗೆ ವೇತನವನ್ನ ಸರಿಯಾಗಿ ಕೊಡೋದಕ್ಕಾಗ್ತಿದೆ ಅಂತ ನಾಲ್ಕು ನಿಗಮದ ವ್ಯವಸ್ಥಾಪಕರು ಹೇಳ್ತಿದ್ದಾರೆ. ಆದ್ರೆ ಕೆಲವು ನಿಗಮಗಳಿಗೆ ಈ ಬಸ್ನ ದರ ಏನಿದೆ ಅದು ಸರ್ಕಾರದ ಕಡೆಯಿಂದ ಸ್ವಲ್ಪ ಬಾಕಿ ಉಳ್ಕೊಂಡಿದೆ. ಈಗ ವಾಯುವ್ಯ ಸಾರಿಗೆ ಇಲಾಖೆ ಹೇಳೋ ಪ್ರಕಾರವಾಗಿ ಐನೂರ ಮೂವತ್ತೇಳು ಕೋಟಿ ರೂಪಾಯಿ ಅವರಿಗೆ ಬಾಕಿ ಉಳಿದಿದೆ. ನಿಯಮಿತವಾಗಿ ಕೊಡ್ತಾ ಬಂದಿದ್ದಾರೆ, ಸದ್ಯಕ್ಕೆ ಈಗ ಬಾಕಿ ಇದೆ, ಸರ್ಕಾರಕ್ಕೆ ಮನವಿ ಕೊಟ್ಟಿದ್ದಾರೆ, ಕೊಡ್ತಾರೆ ಅನ್ನೋ ಭರವಸೆ ಇದೆ ಅಂತ. ಯಾವುದೇ ರೀತಿಯ ಆರ್ಥಿಕ ಹೊರೆ ಆಗದಂತೆ ಮತ್ತು ಸಿಬ್ಬಂದಿಗೆ ಅವರ ವೇತನ ಆಯೋಗವೂ ಏನಿದೆ ಅದೆಲ್ಲವನ್ನ ಸೇರಿಸಿ ಅವ್ರಿಗೂ ತೊಂದರೆ ಆಗದ ರೀತಿಯಲ್ಲಿ ಯೋಜನೆಯನ್ನ ವಿಸ್ತರಿಸಬೇಕಿದೆ ಅಥವಾ ಅದನ್ನ ಮುಂದುವರಿಸ್ಕೊಂಡು ಹೋಗಬೇಕಾಗಿದೆ. ಆದ್ರೆ ಯೋಜನೆಯನ್ನ ನಿಲ್ಲಿಸುವಂತ ಉದ್ದೇಶ ನಮ್ಗಿಲ್ಲ ಅಂತ ಡಿ ಸಿ ಎಂ ಅವರು ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ, ಹಾಗೇನೆ ರಾಮಲಿಂಗಾರೆಡ್ಡಿ ಅವರು ಹೇಳಿದ್ದಾರೆ. ಜೊತೆಗೆ ಅವ್ರು ಇನ್ನೊಂದು ಮಾತನ್ನ ಹೇಳಿದ್ದಾರೆ, ಈ ಸರ್ಕಾರಿ ಬಸ್ ವ್ಯವಸ್ಥೆ ಏನಿದೆ, ಈ ಸರ್ಕಾರಿ ಬಸ್ ವ್ಯವಸ್ಥೆ ಇರೋದು ಲಾಭದಲ್ಲ, ಲಾಭದ ಉದ್ದೇಶವನ್ನ ಇದು ಇಟ್ಕೊಂಡಿಲ್ಲ ಅಂತ. ಅದನ್ನ ಮೊದಲು ಅರ್ಥ ಮಾಡ್ಕೊಳ್ಬೇಕು. ಎಲ್ರು ನಷ್ಟದಲ್ಲಿದೆ ನಷ್ಟದಲ್ಲಿದೆ ಅಂತ ಹೇಳಿ ನಷ್ಟವನ್ನ ಭರಿಸುವ ಅಥವಾ ಅದರಿಂದ ಹೊರಗಡೆ ಬರುವ ದಾರಿಗಳು ನೂರಾರು ಇರ್ತವೆ. ಅದಕ್ಕೆ ಬೇರೆ ಬೇರೆ ಕಾರ್ಮಿಕ ಸಂಘಟನೆಗಳು ಇಲ್ಲಿವರೆಗೆ ಬೇರೆ ಬೇರೆ ಅವರ ಉಚಿತ ಸಲಹೆಗಳನ್ನ ಕೊಟ್ಟಿದ್ದಾರೆ, ಅದನ್ನ ಪರಿಗಣಿಸ್ಬೇಕಾಗಿತ್ತು, ಪರಿಗಣಿಸಿಲ್ಲ. ಆದ್ರೆ ಈ ಸರ್ಕಾರಿ ಸಾರಿಗೆ ವ್ಯವಸ್ಥೆಯನ್ನ ಲಾಭದಾಯಕವನ್ನಾಗಿ ಮಾಡಬೇಕು ಅನ್ನೋದೇ ಕಲ್ಪನೆ ಅಷ್ಟು ಸರಿಯಾದದ್ದಲ್ಲ. ಸರ್ಕಾರಿ ಸಾರಿಗೆ ಇರೋದೇ ಜನರ ಕಷ್ಟಕ್ಕೆ ಮತ್ತು ಜನರಿಗೆ ಉಪಕಾರ ಆಗ್ಲಿ ಅಂತ ಆದಷ್ಟು ಕಡಿಮೆ ದರದಲ್ಲಿ ಅದನ್ನ ಕೊಡ್ಬೇಕಾಗತ್ತೆ. ಈಗ ಮಹಿಳೆಯರಿಗಂತೂ ಉಚಿತವಾಗಿ ಕೊಡೋದ್ರಿಂದ ಇದು ಮಹಿಳಾ ಸಬಲೀಕರಣದ ನ್ಯಾಯಯುತವಾದಂತ ನಡೆ ಅಂತ ಇದನ್ನ ನಾವು ಕರಿಬಹುದು ಅಂತ ಅನ್ಸುತ್ತೆ. ಅಷ್ಟರ ಮಟ್ಟಿಗೆ ಈ ಯೋಜನೆ ಅಭಿನಂದನೀಯ, ಅದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು. ಆದ್ರೆ ಹೊರೆ ಆಗದಂತೆ ಅದನ್ನ ನೋಡ್ಕೊಳ್ಬೇಕಾಗತ್ತೆ. ದಿನ ಸಮಾಚಾರದ ಮತ್ತೊಂದು ವಿಚಾರದ ಕಡೆಗೆ ನಾವಿವತ್ತು ನೋಡೋದಾದ್ರೆ, ದಿನ ಸಮಾಚಾರದ ನಾಲ್ಕನೇ ವಿಚಾರ ಏನು ಅಂತ ಅಂದ್ರೆ, ಸಿಗಂದೂರು ಸೇತುವೆ ಇವತ್ತು ಉದ್ಘಾಟನೆ ಆಗಿದೆ. ಅಂಬಾರಗೋಡು ಕಳಸವಳ್ಳಿ ಸೇತುವೆ ಇದು ಇವತ್ತು ಉದ್ಘಾಟನೆ ಆಗಿದೆ. ನಿತಿನ್ ಗಡ್ಕರಿ ಸಾರಿಗೆ ಸಚಿವರು ಇದನ್ನ ಉದ್ಘಾಟನೆ ಮಾಡಿದ್ದಾರೆ. ಅರವತ್ತು ವರ್ಷಗಳಿಂದ ಈ ಸೇತುವೆಗಾಗಿ ಬೇಡಿಕೆ ಇತ್ತು. ಶರಾವತಿ ವಿದ್ಯುತ್ ಯೋಜನೆಯನ್ನ ಶುರು ಮಾಡಿದ ಸಂದರ್ಭದಲ್ಲಿ ಎರಡು ಬೇರೆ ಬೇರೆ ಭಾಗಗಳಾಗಿತ್ತು. ಜೊತೆಗೆ ಒಂದಷ್ಟು ಹಳ್ಳಿಗಳಿಗೆ, ಒಂದಷ್ಟು ಗ್ರಾಮಗಳಿಗೆ ಬಹಳ ಮೂಲಭೂತ ಸೌಕರ್ಯಕ್ಕೆ ತೊಂದರೆ ಆಗಿತ್ತು, ಸಂಪರ್ಕವೇ ಸಾಧ್ಯ ಆಗ್ತಿರ್ಲಿಲ್ಲ. ಆ ಕಾರಣಕ್ಕಾಗಿ ಲಾಂಚ್ ವ್ಯವಸ್ಥೆಯನ್ನ ಸಿಗಂದೂರಿನಿಂದ ಮಾಡಲಾಗಿತ್ತು. ಆದ್ರೆ ಈ ತರದ ಒಂದು ಸೇತುವೆ ಬೇಕು, ತೂಗು ಸೇತುವೆ ಅಂತ ಬಹಳಷ್ಟು ವರ್ಷಗಳಿಂದ ಜನ ಹೋರಾಟವನ್ನ ಮಾಡಿದ್ರು. ಸಾಮಾಜಿಕವಾಗಿ ಕೆಲಸ ಮಾಡೋದು ಕೂಡ ಬಹಳ ಪ್ರತಿಭಟನೆ, ಹೋರಾಟ ಎಲ್ಲವನ್ನ ನಡೆಸಿ ಅಂತಿಮವಾಗಿ ಒಂದು ತೂಗು ಸೇತುವೆ ನಿರ್ಮಾಣಕ್ಕೆ ಕಾಯಕಲ್ಪ ರೆಡಿ ಆಯ್ತು. ಅದಕ್ಕೊಂದು ಶಂಕುಸ್ಥಾಪನೆ ಎರಡ್ ಸಾವಿರದ ಹದಿನೆಂಟರಲ್ಲಿ ರೆಡಿ ಆಯ್ತು. ಕೇಂದ್ರ ಹೆದ್ದಾರಿ ಪ್ರಾಧಿಕಾರ ಇದನ್ನ ಸುಮಾರು ನಾನೂರ ಎಪ್ಪತ್ತು ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಸೇತುವೆಯನ್ನ, ಸುಮಾರು ಎರಡು ಕಾಲು ಆ ಕಿಲೋಮೀಟರ್ ಇದೆ ಇದು, ಅದನ್ನ ನಿರ್ಮಾಣ ಮಾಡಿದೆ. ಅದರ ಉದ್ಘಾಟನೆಯನ್ನ ಇವತ್ತು ಮಾಡಲಾಗಿದೆ. ಹಲವಾರು ಹಳ್ಳಿಗಳಿಗೆ ಸಂಪರ್ಕವನ್ನ ಕಲ್ಪಿಸುತ್ತೆ. ಮಧ್ಯ ಕರ್ನಾಟಕ, ಕರಾವಳಿ ಈ ಭಾಗಕ್ಕೆ ಇದು ಸಂಪರ್ಕವನ್ನ ಕಲ್ಪಿಸುತ್ತೆ. ಮೂಲಭೂತ ಸೌಕರ್ಯ ಮತ್ತು ಯಾರಾದ್ರೂ ಆರೋಗ್ಯ ಹದಗೆಟ್ರೆ ಬರೋದಕ್ಕೆ ಆಗ್ತಿರ್ಲಿಲ್ಲ, ಅನೇಕರು ಮೃತಪಡ್ತಾ ಇದ್ರು. ಯಾಕೆಂದ್ರೆ ರಾತ್ರಿ ಸಮಯದಲ್ಲಿ ಲಾಂಚ್ ವ್ಯವಸ್ಥೆ ಕೂಡ ಇರ್ತಿರ್ಲಿಲ್ಲ. ಅದೆಲ್ಲದಕ್ಕೂ ಪರಿಹಾರವಾಗಿ ಈ ತೂಗು ಸೇತುವೆ ಸಿಕ್ಕಿದೆ. ಅತ್ಯಂತ ಉದ್ದವಾದಂತ ತೂಗು ಸೇತುವೆ ಮತ್ತು ರಾಜ್ಯದಲ್ಲಿ ಮೊದಲ ಉದ್ದವಾದಂತ ಮತ್ತು ಪಾದಚಾರಿ ಮಾರ್ಗವನ್ನು ಹೊಂದಿರುವಂತ ಉದ್ದವಾದಂತ ತೂಗು ಸೇತುವೆ ಇದಾಗಿದೆ. ಇದಕ್ಕೆ ಅಲ್ಲಿನ ಜನ ಹರ್ಷವನ್ನ ವ್ಯಕ್ತಪಡಿಸಿದ್ದಾರೆ. ಯಾಕೆಂದ್ರೆ ಆರು ದಶಕಗಳಿಂದ ಅವರು ಇದಕ್ಕಾಗಿ ಬೇಡಿಕೆಯನ್ನ ಇಡ್ತಿದ್ರು. ಇದಿಷ್ಟು ಕೂಡ ಇದರ ವಿಶೇಷತೆ ಮತ್ತು ಇದರ ಪ್ರಾಮುಖ್ಯತೆ. ಆದ್ರೆ ಈ ಉದ್ಘಾಟನೆ ಹೆಸರಲ್ಲಿ ಒಂದು ರಾಜಕೀಯ ನಡೆದಿದೆ, ನೀವು ಗಮನಿಸಿರಬಹುದು. ಈ ಉದ್ಘಾಟನೆಗೆ ಶಿಷ್ಟಾಚಾರದ ಪಾಲನೆ ಆಗಿಲ್ಲ ಅಂತ ಮುಖ್ಯಮಂತ್ರಿಗಳನ್ನು ಒಳಗೊಂಡಂತೆ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಸ್ಥಳೀಯ ಶಾಸಕರು ಆರೋಪ ಮಾಡ್ತಿದ್ದಾರೆ. ಸಾಗರದ ಶಾಸಕ ಗೋಪಾಲ್ ಕೃಷ್ಣ ಬೇಳೂರು ಅವರು ನೇರವಾಗಿ ಆರೋಪ ಮಾಡಿದ್ದಾರೆ. ಇರ್ಬೋದು, ಇದು ಕೇಂದ್ರ ಕೇಂದ್ರ ಸರ್ಕಾರ ಹಣ ಹಾಕಿ ಕಟ್ಟಿರ್ಬೋದು, ಆದ್ರೆ ರಾಜ್ಯ ಸರ್ಕಾರ ಸಹಕಾರ ಕೊಟ್ಟಿದೆ ಅಲ್ವಾ? ರಾಜ್ಯ ಸರ್ಕಾರದ ಎಷ್ಟೋ ಯೋಜನೆಗಳಿಗೆ ನಾವು ಹಣ ಹಾಕ್ತಿವಿ, ಕೇಂದ್ರ ಸರ್ಕಾರದ ಯೋಜನೆಗಳಿಗೆ ರಾಜ್ಯ ಸರ್ಕಾರ ಹಣ ಹಾಕತ್ತೆ. ಕೇಂದ್ರದ ಪ್ರತಿನಿಧಿಗಳನ್ನ ಕಾದು ನಾವು ಕಾರ್ಯಕ್ರಮ ಮಾಡೋದಿಲ್ವಾ? ಮುಖ್ಯಮಂತ್ರಿಗಳನ್ನ ಬಿಟ್ಟು ಯಾಕೆ ಕಾರ್ಯಕ್ರಮ ಮಾಡ್ತೀರಾ ಅಂತ. ಇದೇ ಸೇತುವೆಗೆ ಮುಖ್ಯಮಂತ್ರಿ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರ ಹೆಸರಿಡಬೇಕು ಅಂತ ಕೋರ್ಟ್ ಹೋಗ್ಲಾಗಿತ್ತು. ಆದ್ರೆ ಆ ಕೋರ್ಟ್ ಅದಕ್ಕೆ ಅಸ್ತು ಅಂದಿಲ್ಲ. ಈಗ ಅದಕ್ಕೆ ಅಲ್ಲಿನ ಜನರ ಬೇಡಿಕೆಯಾದ ಶ್ರೀ ಸಿಗಂದೂರು ಚೌಡೇಶ್ವರಿ ಸೇತುವೆ ಅಂತ ಅದಕ್ಕೆ ಹೆಸರಿಟ್ಟಿದ್ದಾರೆ ನಿತಿನ್ ಗಡ್ಕರಿ ಅವರು. ಆದ್ರೆ ಮುಖ್ಯಮಂತ್ರಿಗಳು ಮತ್ತು ಕಾಂಗ್ರೆಸ್ ಸರ್ಕಾರ ಶಾಸಕರು ಸಚಿವರ ಆರೋಪಕ್ಕೆ ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಅವರು ಎಕ್ಸ್ ನಲ್ಲಿ ಉತ್ತರ ಏನ್ ಕೊಟ್ಟಿದ್ದಾರೆ ಅಂತಂದ್ರೆ, ಜೂನ್ ಹನ್ನೊಂದನೇ ತಾರೀಕು ಮುಖ್ಯಮಂತ್ರಿಗಳಿಗೆ ಆಹ್ವಾನ ಪತ್ರಿಕೆ ತಲುಪಿದೆ, ನಾವು ಅವ್ರಿಗೆ ಕಳಿಸಿದೀವಿ. ಆದ್ರೆ ಇಂಡಿಯಲ್ಲಿ ಕಾರ್ಯಕ್ರಮ ಇದ್ದ ಕಾರಣಕ್ಕಾಗಿ ಅವ್ರು ಬರಲ್ಲ ಅಂದಿದ್ದಕ್ಕೆ ಹನ್ನೆರಡನೇ ತಾರೀಕು ಮತ್ತೊಂದು ಪತ್ರ ಹೋಗುತ್ತೆ, ನೀವು ವರ್ಚುವಲ್ ಆಗಿ ನಮ್ಗೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅಂತ. ನಾವು ಶಿಷ್ಟಾಚಾರದ ಪಾಲನೆಯನ್ನ ಖಂಡಿತವಾಗೂ ಮಾಡಿದ್ದೀವಿ, ರಾಜ್ಯ ಸರ್ಕಾರದ ಸಹಯೋಗದಲ್ಲಿ ನಾವು ಎಲ್ಲಾ ಕಾರ್ಯಕ್ರಮವನ್ನ ಮಾಡ್ಬೇಕು ಅಂತ ಕೂಡ ಅಂದುಕೊಂಡಿದೀವಿ ಅಂತ ನಿತಿನ್ ಗಡ್ಕರಿ ಅವರು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಆದ್ರೆ ಮುಖ್ಯಮಂತ್ರಿಗಳು ಮತ್ತು ಸರ್ಕಾರದ ಪ್ರತಿನಿಧಿಗಳು, ಶಾಸಕರು, ಸಚಿವರು ಹೇಳೋದೇನು ಅಂತಂದ್ರೆ, ಆಹ್ವಾನ ಪತ್ರಿಕೆ ರೆಡಿಯಾಗಿ ತಲುಪುವವರೆಗೂ ಕೂಡ ಮುಖ್ಯಮಂತ್ರಿಗಳಿಗೆ ಮಾಹಿತಿನೇ ಹೋಗಿರ್ಲಿಲ್ಲ ಅಂತೆ. ಅದೇ ಕಾರಣಕ್ಕಾಗಿ ಮುಖ್ಯಮಂತ್ರಿಗಳು ನಿತಿನ್ ಗಡ್ಕರಿ ಅವರಿಗೆ ಫೋನು ಮಾಡ್ತಾರೆ, ಪತ್ರನೂ ಬರೀತಾರೆ, ನಿಮ್ಮ ಸಚಿವಾಲಯ ಸರಿಯಾಗಿ ಕೆಲಸ ಮಾಡ್ತಿಲ್ಲ, ನಮಗೆ ಕಾರ್ಯಕ್ರಮಕ್ಕೆ ಮೊದಲೇ ತಿಳಿಸ್ಬೇಕು, ಅದನ್ನ ನೀವು ಮುಂದಿನ ದಿನಗಳಲ್ಲಿ ಅವರಿಗೆ ನಿರ್ದೇಶನ ಮಾಡಿ, ಕೊನೆ ಗಳಿಗೆಯಲ್ಲಿ ತಿಳಿಸೋದ್ರೆ ನಮ್ಗೆ ಕಷ್ಟ ಆಗತ್ತೆ, ಸಾಧ್ಯವಾದ್ರೆ ಮುಂದೂಡಿ ಅಂತ ಕೂಡ ಮಾಡ್ಕೊಂಡಿದ್ರು. ಆದ್ರೆ ರಾಜ್ಯದಲ್ಲಿರುವಂತ ಸ್ಥಳೀಯ ಕಾಂಗ್ರೆಸ್ ಬಿಜೆಪಿ ನಾಯಕರ ಒತ್ತಡದಿಂದಾಗಿ ನಿತಿನ್ ಗಡ್ಕರಿ ತಮ್ಮ ನಿರ್ಧಾರವನ್ನ ಬದಲಿಸಿಲ್ಲ ಅಂತ ಮುಖ್ಯಮಂತ್ರಿಗಳು ಆರೋಪ ಮಾಡ್ತಿದ್ದಾರೆ. ಶಾಸಕರ ಯಾವುದೇ ಕಾರ್ಯಕ್ರಮ ಆಗ್ಲಿ, ಸರ್ಕಾರಿ ಕಾರ್ಯಕ್ರಮ ಅಂತ ಅಂದ್ಮೇಲೆ ಸ್ಥಳೀಯ ಶಾಸಕರನ್ನ, ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಮತ್ತು ರಾಜ್ಯದ ಮುಖ್ಯಮಂತ್ರಿಗಳನ್ನ ಒಳಗೊಂಡು ಆ ಕಾರ್ಯಕ್ರಮ ರೂಪಿತ ಆಗ್ಬೇಕು ಮತ್ತು ಉದ್ಘಾಟನೆ ಆಗ್ಬೇಕು. ಎಷ್ಟೋ ಸಂದರ್ಭದಲ್ಲಿ ನಾವು ನೋಡಿದೀವಿ, ಒಬ್ಬರ ಮುಖ ಕಂಡ್ರೆ ಇನ್ನೊಬ್ರಿಗೆ ಆಗೋದಿಲ್ಲ. ಆದ್ರೆ ಅನಿವಾರ್ಯ ಸ್ಥಳೀಯ ಶಾಸಕರನ್ನು ಸಚಿವರನ್ನು ಕರಿಬೇಕಾಗತ್ತೆ, ಸಂಸದರನ್ನು. ಆ ಕಾರಣಕ್ಕಾಗಿ ಎಲ್ರು ಒಟ್ಟೊಟ್ಟಿಗೆ ಹಾವು ಮುಂಗ್ಸಿ ತರ ಆಡ್ತಾ ಇದ್ರು. ಒಟ್ಟೊಟ್ಟಿಗೆ ಕೂತಿರುವಂತ ಕರ್ನಾಟಕದ ಉದಾಹರಣೆಗಳನ್ನ ಅನೇಕ ಬಾರಿ ನೋಡಿದೀವಿ. ಅದು ಶಿಷ್ಟಾಚಾರದ ಪಾಲನೆ ಅದು ಆಗ್ಲೇಬೇಕು. ಯಾಕೆಂದ್ರೆ ಸರ್ಕಾರದ ಪ್ರತಿನಿಧಿಗಳು ಜನರ ಪ್ರತಿನಿಧಿಗಳಾಗಿರ್ತಾರೆ. ಆ ಜನರ ಪ್ರತಿನಿಧಿಗಳು ಜನರ ಕಾರ್ಯಕ್ರಮಕ್ಕೆ ಅಥವಾ ಸರ್ಕಾರಿ ಕಾರ್ಯಕ್ರಮಕ್ಕೆ ಒಟ್ಟಿಗೆ ಇರ್ಬೇಕಾಗತ್ತೆ. ಇಲ್ಲಿ ರಾಜಕೀಯ ಮಾಡೋದು ಅಷ್ಟು ಸರಿಯಾದ ಮಾರ್ಗ ಅಲ್ಲ. ಆದ್ರೆ ರಾಜ್ಯ ಸರ್ಕಾರವೇ ಒಂದ್ ಹೇಳ್ತಾ ಇದೆ, ಕೇಂದ್ರ ಸರ್ಕಾರದ ಪ್ರತಿನಿಧಿಯಾಗಿರುವ ನಿತಿನ್ ಗಡ್ಕರಿ ಅವರೇ ಒಂದ್ ಹೇಳ್ತಿದ್ದಾರೆ, ನಾವು ಶಿಷ್ಟಾಚಾರ ಪಾಲನೆ ಮಾಡಿದೀವಿ ಅಂತ ಹೇಳ್ತಿದ್ದಾರೆ, ಇವರು ನಾವು ಪಾಲನೆ ಮಾಡಿಲ್ಲ ಅಂತ ಹೇಳ್ತಿದ್ದಾರೆ. ಏನೇ ಆದ್ರೂ ಕೂಡ ಸೇತುವೆ ಜನರ ಬಳಕೆಗೆ ಲಭ್ಯ ಆಗಿದೆಯಲ್ಲ, ಅದಂತೂ ಖುಷಿ ವಿಚಾರ. ನೀವೇನಾದ್ರೂ ರಾಜಕೀಯ ಮಾಡ್ಕೊಳ್ಳಿ, ಜನರ ಸಮಸ್ಯೆ ಅಂತೂ ಸ್ವಲ್ಪ ಬಗೆಹರಿಯತ್ತೆ, ಮೂಲಭೂತ ಸೌಕರ್ಯ ಸೌಕರ್ಯಗಳು ಆ ಭಾಗದ ಜನರಿಗೆ ಒಂದಷ್ಟು ಸಿಗತ್ತೆ ಅನ್ನೋದೇ ಖುಷಿ ವಿಚಾರ. ಇವತ್ತಿನ ದಿನ ಸಮಾಚಾರದ ಮತ್ತೊಂದು ವಿಚಾರದ ಕಡೆಗೆ ನಾವು ಹೋಗೋದಾದ್ರೆ, ಬಿಜೆಪಿ ಮನೆಯೊಳಗೆ ಏನಾಗ್ತಿದೆ ಅನ್ನೋದು ಬಹಳ ಪ್ರಮುಖವಾದ ವಿಚಾರ. ನಾವು ಕಳೆದ ವಾರ ನೋಡಿದ್ವಿ ಭಿನ್ನರ ಬಣ, ಅದಕ್ಕಿಂತ ಹಿಂದಿನ ವಾರನೇ ರಾಜ್ಯದಲ್ಲಿ ರಾಜ್ಯಾಧ್ಯಕ್ಷರ ನೇಮಕ ಆಗ್ಬೋದು ಅನ್ನೋ ನಿರೀಕ್ಷೆ ಇತ್ತು. ಆದ್ರೆ ಇಲ್ಲಿ ತನಕ ನೂತನವಾದ ರಾಜ್ಯಾಧ್ಯಕ್ಷರ ನೇಮಕ ಆಗಿಲ್ಲ. ವಿಜೇಂದ್ರ ಅವರು ನಾನು ಅದೇ ಹುದ್ದೆಯಲ್ಲಿ ಮುಂದುವರಿತೀನಿ ಅನ್ನೋ ವಿಶ್ವಾಸದಲ್ಲಿ ಇದ್ದಾರೆ. ಆದ್ರೆ ಆ ವಿಶ್ವಾಸ ಎಷ್ಟು ಮಟ್ಟಿಗೆ ನಿಜ ಆಗುತ್ತೆ ಅನ್ನೋದು ಗೊತ್ತಿಲ್ಲ. ಯಾಕಂತಂದ್ರೆ ಭಿನ್ನರ ಬಣ ಮತ್ತಷ್ಟು ಸಕ್ರಿಯವಾಗಿ ಕೆಲಸವನ್ನ ಮಾಡ್ತಿದೆ. ನಾವು ಗಮನಿಸಿರ್ಬೋದು, ರಾಜ್ಯದಲ್ಲಿ ವಕ್ಫ್ ಹೋರಾಟವನ್ನ ವಿಜೇಂದ್ರ ಅವರ ಬಣ ಬಿಜೆಪಿ ಅಧಿಕೃತವಾಗಿ ಮಾಡೋದಕ್ಕಿಂತ ಮುಂಚೆನೆ ಶುರು ಮಾಡಿದ್ಯಾರು ಅಂತಂದ್ರೆ ಯತ್ನಾಳ್ ಅವರ ಬಣ. ಯಾಕೆಂದ್ರೆ ಈ ತರದ ವಿಚಾರಗಳು ಬಿಜೆಪಿ ಮತ್ತು ಆರ್ ಎಸ್ ಎಸ್ಗೆ ಬಹಳ ಪ್ರಿಯವಾದಂತ ವಿಚಾರಗಳು. ಒಂದು ಧರ್ಮದ ವಿರುದ್ಧವಾದ ಅಥವಾ ಒಂದು ಕೋಮಿನ ವಿರುದ್ಧವಾದ ವಿಚಾರಗಳು, ಅದಕ್ಕೆ ಸಂಬಂಧಪಟ್ಟಂತ ಹೋರಾಟಗಳು ಅವ್ರಿಗೆ ಬಹಳ ಆಸಕ್ತಿ. ಅದರ ಭಾಗವಾಗಿನೇ ಈ ಭಿನ್ನರ ಬಣ ಕೆಲಸ ಮಾಡ್ತಿದೆ. ಮೊನ್ನೆ ಗೋಕಾಕ್ನಲ್ಲಿ ರಮೇಶ್ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಜಾತ್ರೆ ನೆಪದಲ್ಲಿ ಸಭೆ ಸೇರಿ ಮಾತುಕತೆ ಮಾಡಿದ್ರು. ಅದಾದ ನಂತರ ದಾವಣಗೆರೆಯಲ್ಲಿ ಮಾಜಿ ಸಂಸದ ಜಿ ಎಂ ಸಿದ್ದೇಶ್ವರ್ ಅವರ ನಿವಾಸದಲ್ಲಿ ಇದೇ ಭಿನ್ನರ ಗುಂಪು ಮಾತುಕತೆ ಒಂದ್ ಸಭೆಯನ್ನ ಮಾಡ್ತು. ಈಗ ಬೆಂಗಳೂರಿನ ಮಹದೇವಪುರ ಕ್ಷೇತ್ರದಲ್ಲಿರುವಂತ ಬಾಂಗ್ಲಾ ಅಕ್ರಮ ವಲಸಿಗರ ವಿಚಾರವಾಗಿ ಹೋರಾಟವನ್ನ ಮಾಡೋದಕ್ಕೆ ಅಲ್ಲೊಂದು ಸಭೆಯನ್ನ ಮಾಡಲಾಗಿದೆ. ವಿಶೇಷ ಅಂದ್ರೆ ಈ ಸಭೆಗೆ ಯತ್ನಾಳ್ ಅವರು ಹಾಜರಾಗಿರ್ಲಿಲ್ಲ, ಅವ್ರು ಗೈರು ಹಾಜರಾಗಿದ್ರು. ಉಳಿದಂತೆ ಪ್ರತಾಪ್ ಸಿಂಹ, ಜಿ ಎಂ ಸಿದ್ದೇಶ್ವರ್, ಅರವಿಂದ್ ಲಿಂಬಾವಳಿ ಅವರ ಪತ್ನಿ, ಅದೇ ಕ್ಷೇತ್ರದ ಶಾಸಕಿ ಮಂಜುಳಾ ಆ ಲಿಂಬಾವಳಿ ಇವರೆಲ್ಲರೂ ಕೂಡ ಭಾಗಿಯಾಗಿದ್ರು. ಇನ್ನು ಅನೇಕರು, ಕುಮಾರ ಬಂಗಾರಪ್ಪ ಈ ತರದ ನಾಯಕರೆಲ್ಲರೂ ಕೂಡ ಭಾಗಿಯಾಗಿದ್ರು. ಅಕ್ರಮ ಬಾಂಗ್ಲಾ ವಲಸಿಗರಿಗೆ ರಾಜ್ಯ ಸರ್ಕಾರ ವೋಟ್ ಕಾರಣಕ್ಕಾಗಿ ಅವರ ಒಂದು ಅವರನ್ನ ಇಲ್ಲಿ ಇಟ್ಕೊಳ್ಳೋದಕ್ಕೆ ಬಯಸ್ತಿದೆ. ಆದ್ರೆ ಹಾಗಾಗ್ಬಾರ್ದು, ಅವರನ್ನ ಇಲ್ಲಿಂದ ಹೊರಗಡೆ ಹಾಕಬೇಕು, ಅಕ್ರಮ ವಲಸಿಗರು ಯಾರು ಅಂತ ಪತ್ತೆ ಹಚ್ಚಬೇಕು ಅಂತ ಹೇಳ್ತಿದ್ದಾರೆ. ಜೊತೆಗೆ ಅವರೇ ಒಂದು ಪಟ್ಟಿಯನ್ನು ಕೂಡ ಸಿದ್ಧಪಡಿಸಿ ಕೇಂದ್ರದ ನಾಯಕರಿಗೆ, ನೋಡಿಪ್ಪ ನಿಮ್ಮ ಪ್ರಿಯವಾದಂತ ಕೆಲಸಕ್ಕೆ ನಾವು ಕೆಲಸ ಮಾಡ್ತಿದೀವಿ, ನಾವು ಸಕ್ರಿಯವಾಗಿ ನಿಮ್ಮ ಆಲೋಚನೆಗಳು ನಿಮ್ಮ ಸಿದ್ಧಾಂತಗಳಿಂದ ಅದಕ್ಕೆ ಪೂರಕವಾಗಿ ನಾವು ಕೆಲಸ ಮಾಡ್ತಿದೀವಿ ಅಂತ ತೋರಿಸ್ಕೊಳ್ಳೋದಕ್ಕೆ ಮಹಾದೇವಪುರ ಕ್ಷೇತ್ರ ಹೇಳಿ ಕೇಳಿ ಅರವಿಂದ್ ಲಿಂಬಾವಳಿ ಅವರ ಹಿಡಿತದಲ್ಲಿರುವಂತ ಕ್ಷೇತ್ರ. ಅಲ್ಲಿ ಯಾರೇ ನಿಂತ್ರು ಅವರೇ ಗೆಲ್ತಾರೆ. ಅವರ ಪತ್ನಿಗೆ ಅದೇ ಕಾರಣಕ್ಕೆ ಈ ಬಾರಿ ಅಲ್ಲಿ ಟಿಕೆಟ್ ಕೊಡ್ಲಾಗಿದೆ. ಯಾಕೆಂದ್ರೆ ಅವರನ್ನ ಬಿಟ್ಟು ಅರವಿಂದ ಲಿಂಬಾವಳಿಗೆ ಟಿಕೆಟ್ ನಿರಾಕರಿಸಿದ್ರು ಕೂಡ ಅವರನ್ನ ಬಿಟ್ಟು ಅವರ ಕುಟುಂಬದವರನ್ನ ಬಿಟ್ಟು ಅವರನ್ನ ವಿರೋಧ ಮಾಡಿ ಯಾರಿಗಾದ್ರೂ ಟಿಕೆಟ್ ಕೊಟ್ಟಿದ್ದೆ ಆಗಿದ್ರೆ ಅಲ್ಲಿ ಬಿಜೆಪಿ ಗೆಲ್ಲೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಆ ಕಾರಣಕ್ಕಾಗಿನೇ ಲಿಂಬಾವಳಿ ಅವರ ಪತ್ನಿಗೆ ಮಂಜುಳಾ ಲಿಂಬಾವಳಿ ಅವರಿಗೆ ಅಲ್ಲಿ ಟಿಕೆಟ್ ಕೊಡ್ಲಾಯ್ತು. ಯಾಕೆಂದ್ರೆ ಅಷ್ಟರ ಮಟ್ಟಿಗೆ ಮಹಾದೇವಪುರ ಕ್ಷೇತ್ರದಲ್ಲಿ ಹಿಡಿತ ಅವರಿಗಿದೆ. ಹಾಗಾಗಿ ಅಲ್ಲಿನ ಪ್ರತಿ ಮತದಾರರು ಕೂಡ ಅವರಿಗೆ ಗೊತ್ತಿರ್ತಾರೆ ಸಹಜವಾಗಿನೇ. ಈ ಕಾರಣಕ್ಕಾಗಿ ಮತದಾರರ ಪಟ್ಟಿಯನ್ನು ಒಂದು ಸಿದ್ಧಪಡಿಸಿ ಅಕ್ರಮವಾಗಿ ಎಷ್ಟು ಜನ ಇದ್ದಾರೆ, ಎಷ್ಟು ವೋಟ್ಗಳಿದೆ, ಆ ಪಟ್ಟಿಯನ್ನ ಸಿದ್ಧಪಡಿಸಿ ಕೇಂದ್ರ ನಾಯಕತ್ವಕ್ಕೆ ಕೊಡೋದಕ್ಕೆ ಸಿದ್ಧತೆಯನ್ನ ನಡೆಸಿದ್ದಾರೆ. ಈ ಮೂಲಕ ಬಿಜೆಪಿ ಹೋರಾಟವನ್ನ ಆರಂಭ ಮಾಡೋದಕ್ಕಿಂತ ಮುಂಚೆನೆ ಈ ಅಕ್ರಮ ಬಾಂಗ್ಲಾ ವಲಸಿಗರ ವಿರುದ್ಧದ ಹೋರಾಟವನ್ನ ಈ ಬಿಜೆಪಿಯ ಭಿನ್ನರ ಗುಂಪು ಕೈಗೆತ್ಕೊಂಡಿದೆ. ಈ ಮೂಲಕ ನಾವಿನ್ನೂ ಸಕ್ರಿಯವಾಗಿದ್ದೀವಿ, ನಿಮ್ಮನ್ನ ಹುದ್ದೆಯಿಂದ ಕೆಳಗಿಳಿಸೋದೇ ನಮ್ ಗುರಿ ಅಂತ ಹೇಳ್ತಿದ್ದಾರೆ. ಇದಕ್ಕೆ ವಿಜಯೇಂದ್ರ ಮತ್ತು ಅವರ ಬಣ ಯಾವ ರೀತಿ ಪಟ್ಟನ್ನ ಹಾಕತ್ತೆ ಮುಂದಿನ ದಿನಗಳಲ್ಲಿ ಮತ್ತು ಈ ಸರ್ಕಸ್ ಕೇಂದ್ರದ ನಾಯಕರ ಗಮನ ಸೆಳೆಯತ್ತ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ ಮುಂದಿನ ದಿನಗಳಲ್ಲಿ. ದಿನ ಸಮಾಚಾರದ ಮತ್ತೊಂದು ವಿಚಾರದ ಕಡೆಗೆ ಹೋಗೋಣ. ಕೇರಳದ ನರ್ಸ್ ನಿಮಿಷಾ ಪ್ರಿಯ ಪ್ರಕರಣ ಬಹಳ ದಿನಗಳಿಂದ ಸುದ್ದಿಯಲ್ಲಿದೆ. ಇದೇ ಹದಿನಾರನೇ ತಾರೀಕು ಅಂತಂದ್ರೆ ಇವತ್ತು ಹದಿನಾಲ್ಕು ಜುಲೈ ಹದಿನಾಲ್ಕು ಜುಲೈ ಹದಿನಾರನೇ ತಾರೀಕು ಆಕೆಗೆ ಗಲ್ಲು ಶಿಕ್ಷೆನ ವಿಧಿಸಲಾಗತ್ತೆ ಅಂತ ಆಕೆನೇ ಕುಟುಂಬಸ್ಥರಿಗೆ ತಿಳಿಸಿದ್ದಾರೆ ಅನ್ನೋ ಮಾಹಿತಿ ಕಳೆದ ಕೆಲವು ದಿನಗಳ ಹಿಂದೆ ದೇಶಕ್ಕೆ ಸಿಕ್ತು. ಈ ಹಿನ್ನೆಲೆಯಲ್ಲಿ ಆಕೆಯನ್ನ ಉಳಿಸುವ ಪ್ರಯತ್ನ ತೀವ್ರಗತಿಯಲ್ಲಿ ನಡೀತು. ಆಕೆಯ ಕುಟುಂಬದವರು ಕೇಂದ್ರ ಸರ್ಕಾರ ಮಧ್ಯಪ್ರವೇಶ ಮಾಡುವಂತೆ ಸುಪ್ರೀಂ ಕೋರ್ಟ್ ಮೊರೆ ಕೂಡ ಹೋದ್ರು. ಇದೆಲ್ಲದರ ನಡುವೆ ಇವತ್ತು ಕೇಂದ್ರ ಸರ್ಕಾರ ಕೈ ಚೆಲ್ಲಿದೆ. ನಾವು ಹೋಗಬಹುದಾದಂತ ಮಿತಿಯನ್ನ ಮೀರಿ ಹೋಗೋದಕ್ಕೆ ಸಾಧ್ಯ ಆಗ್ತಿಲ್ಲ. ಯಾವ ಹಂತವನ್ನ ತಲುಪಬಹುದಾಗಿತ್ತು ಆ ಹಂತವನ್ನ ನಾವು ತಲುಪಿ ಆಗಿದೆ. ಹಾಗಾಗಿ ಇನ್ನೇನು ನಮ್ಗೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಕೇಂದ್ರ ಸರ್ಕಾರ ಕೈ ಚೆಲ್ಲಿದೆ. ನಿಮಿಷಾ ಪ್ರಿಯ ಕೇರಳದ ನರ್ಸ್, ಅವರು ಯೆಮೆನ್ ನಲ್ಲಿ ಕೆಲಸ ಮಾಡ್ತಾ ಇದ್ರು. ಸ್ವಲ್ಪ ಸಮಯದ ನಂತರದಲ್ಲಿ ತನ್ನದೇ ಕ್ಲಿನಿಕ್ ಮಾಡಬೇಕು ಅಂತ ಅವರು ಹೊರಟರು. ಈ ಸಂದರ್ಭದಲ್ಲಿ ಯೆಮೆನ್ ನ ಪ್ರಜೆಯಾಗಿದ್ವಂತ ತಲಾಲ್ ಅಬ್ದೋ ಮೆಹದಿ ಅವರು ಸಹಾಯ ಮಾಡ್ತಾರೆ. ಆ ಅಂದ್ರೆ ಇಬ್ರು ಕೂಡ ಪಾರ್ಟ್ನರ್ ಆಗಿ ಕ್ಲಿನಿಕ್ ಮಾಡೋ ಪ್ರಯತ್ನವನ್ನ ಮಾಡ್ತಾರೆ. ಈ ಸಂದರ್ಭದಲ್ಲಿ ಆಕೆಗೆ ಅಂತಂದ್ರೆ ನಿಮಿಷಾ ಪ್ರಿಯೆಗೆ ಈ ಮೆಹದಿ ಅನ್ನುವಂತ ಯೆಮೆನ್ ನ ಪ್ರಜೆ ಆರ್ಥಿಕವಾಗಿ ಮತ್ತು ದೈಹಿಕವಾಗಿ ಹಿಂಸೆಯನ್ನ ಕೊಡ್ತಿರ್ತಾನೆ. ಪಾಸ್ಪೋರ್ಟ್ ಅನ್ನು ಕೂಡ ಆತ ವಶಪಡಿಸ್ಕೊಂಡಿರ್ತಾನೆ. ಆ ಪಾಸ್ಪೋರ್ಟ್ ಅನ್ನ ತಗೊಂಡು ವಾಪಸ್ ದೇಶಕ್ಕೆ ಮರಳುವ ಪ್ರಯತ್ನದಲ್ಲಿರೋ ಸಂದರ್ಭದಲ್ಲಿ ನಿಮಿಷಾ ಪ್ರಿಯ ಮತ್ತು ಬರುವ ಇಂಜೆಕ್ಷನ್ ಅನ್ನ ಮೆಹದಿಗೆ ಕೊಡ್ತಾರೆ. ಡೋಸ್ ಹೆಚ್ಚಾಗಿ ಆತ ಮೃತಪಟ್ಟ ಅಂತ ತನ್ನ ತಪ್ಪೊಪ್ಪಿಗೆ ಹೇಳಿಕೆಯಲ್ಲಿ ಆಕೆ ನೀಡಿದ್ದಾಳೆ ಅನ್ನೋದು ಇರುವ ಮಾಹಿತಿ. ಆದ್ರೆ ಗಮನಿಸ್ಬೇಕಿಲ್ಲಿ, ಆಕೆಗೆ ಯಾವುದೇ ಕಾನೂನಿನ ನೆರವು ಸಿಗ್ಲಿಲ್ಲ. ಆಕೆಯ ವಕೀಲರು ಮತ್ತು ಆಕೆಯನ್ನ ಈಗ ಪ್ರತಿನಿಧಿಸ್ತಿರೋರು ಹೇಳ್ತಿರೋದೇನು ಅಂತಂದ್ರೆ, ನಿಮಿಷಾ ಪ್ರಿಯ ಸೇವ್ ನಿಮಿಷಾ ಪ್ರಿಯ ಫೌಂಡೇಶನ್ ಕೂಡ ಮಾಡ್ಕೊಂಡಿದ್ದಾರೆ. ಹೇಳ್ತಿರೋ ಪ್ರಕಾರ ಏನು ಅಂತಂದ್ರೆ, ಆಕೆಗೆ ಅಂದ್ರೆ ಆ ಭಾಷೆ ಕೂಡ ಆಕೆಗೆ ಬರೋದಿಲ್ಲ, ಸುಮ್ಮನೆ ಸಹಿಯನ್ನ ಹಾಕಿಸ್ಕೊಂಡಿದ್ದಾರೆ. ಯಾವುದು ಕೂಡ ಆಕೆ ಕೊಟ್ಟಿರೋ ಹೇಳಿಕೆ ಅಲ್ಲ. ಆಕೆಗೆ ಸರಿಯಾದ ಕಾನೂನಿನ ನೆರವು, ಇಲ್ಲಿಂದ ಹೋಗಿ ಬೇರೆ ದೇಶದಲ್ಲಿ ಕೆಲಸ ಮಾಡ್ತಿರೋರಿಗೆ ಕಾನೂನಿನ ನೆರವು ಸಿಗಬೇಕಾಗತ್ತೆ, ದೇಶದ ನೆರವು ಸಿಗಬೇಕಾಗತ್ತೆ. ಆ ಯಾವ ನೆರವು ಕೂಡ ಯೆಮೆನ್ ನಲ್ಲಿ ಕೆಲಸ ಮಾಡ್ತಿದ್ದಂತ ನಿಮಿಷಾ ಪ್ರಿಯೆಗೆ ಆರೋಪ ಹೊತ್ತಿದ್ದಂತ ಅವರಿಗೆ ಸಿಕ್ಕಿಲ್ಲ ಅನ್ನೋದು ಆರೋಪ ಆಗಿದೆ.
ಆದ್ರೆ ಇಲ್ಲಿ ಒಂದು ಅಹ್ ಇನ್ನೊಂದಿದೆ, ಏನು ಅಂತಂದ್ರೆ ಆ ರಕ್ತದ ಹಣವನ್ನ ಸಹ ಸಂಗ್ರಹ ಮಾಡಿ ಕುಟುಂಬಸ್ಥರಿಗೆ ಕೊಟ್ಟು ಅವರನ್ನ ಗಲ್ಲು ಶಿಕ್ಷೆಯಿಂದ ಪಾರ್ ಮಾಡಬಹುದಾದಂತ ಒಂದು ದಾರಿ ಇದೆ. ಆ ದಾರಿಗಾಗೂ ಕೂಡ ಪ್ರಯತ್ನ ಆಗಿದೆ. ಫೌಂಡೇಶನ್ ಮುಖಾಂತರವಾಗಿ ಸುಮಾರು ಭಾರತೀಯ ಕರೆನ್ಸಿ ರೂಪದಲ್ಲಿ ಎಂಟೂವರೆ ಕೋಟಿ ರೂಪಾಯಿಯನ್ನ ಸಂಗ್ರಹಿಸಲಾಗಿದೆ. ಇದೇ ರೀತಿಯಲ್ಲಿ ಒಂದು ಬೇರೆ ಕಡೆ ಕೂಡ ಆಗಿತ್ತು. ಆ ಸುಮಾರು ನಲವತ್ತು ನಲವತ್ತೈದು ಕೋಟಿ ಕೊಟ್ಟು ಈ ತರದ ಗಲ್ಲು ಶಿಕ್ಷೆಗೆ ಒಳಗಾಗಿದ್ದ ವ್ಯಕ್ತಿಯನ್ನ ಬಿಡಿಸ್ಕೊಂಡ್ ಬರ್ಲಾಗಿತ್ತು. ಆತ ಕೂಡ ಕೇರಳದ ವ್ಯಕ್ತಿನೇ ಆಗಿದ್ದ. ಅದೇ ರೀತಿಯಲ್ಲಿ ನಿಮಿಷ ಪ್ರಿಯನ ಬಚಾವ್ ಮಾಡುವಂತ ಪ್ರಯತ್ನ ನಡೀತಾ ಇದೆ. ಈ ಪ್ರಯತ್ನದ ಭಾಗವಾಗಿ ಎ ಪಿ ಅಬುಬಕರ್ ಮುಸ್ಲಿಯಾರ್ ಅವರು ಮಧ್ಯಪ್ರವೇಶವನ್ನ ಮಾಡಿದ್ದಾರೆ. ಇದಾದ ನಂತರದಲ್ಲಿ ಒಂದು ಆಶಾದಾಯಕ ಬೆಳವಣಿಗೆ ಏನಾಗಿದೆ ಅಂತಂದ್ರೆ, ಸೂಫಿ ವಿದ್ವಾಂಸ ಶೇಖ್ ಹಬೀಬ್ ಉಮರ್ ಅವರ ನೇತೃತ್ವದಲ್ಲಿ ಅಲ್ಲಿನ ಸುಪ್ರೀಂ ಕೋರ್ಟ್, ಯೆಮೆನ್ನ ಸುಪ್ರೀಂ ಕೋರ್ಟ್ ಮತ್ತು ಈಗ ಹತ್ಯೆಯಾಗಿರುವಂತಹ ಮೃತಪಟ್ಟಿರುವಂತಹ ಮಹಿಳೆಯವರ ಕುಟುಂಬಸ್ಥರ ಜೊತೆ ಒಂದು ಸಭೆ ನಡೀತಾ ಇದೆ ಅಂತ. ಈ ಸಭೆಯ ಔಟ್ಕಮ್ ಏನಾಗಿರತ್ತೆ, ಕೊನೆಗಳಿಗೆಯಲ್ಲಿ ನಿಮಿಷಾಳನ್ನ ಉಳಿಸೋದಕ್ಕೆ ಸಾಧ್ಯ ಆಗತ್ತಾ ಅನ್ನೋ ಒಂದು ಒಂದು ಬಲವಾದ ಆಶಾವಾದ ಆಕೆ ಕುಟುಂಬಸ್ಥರು ಮತ್ತು ದೇಶವಾಸಿಗಳಲ್ಲಿದೆ. ಅಬೂಬಕರ್ ಮುಸ್ಲಿ ಅವರ ಮಧ್ಯಪ್ರವೇಶ ಯಶಸ್ವಿ ಆಗತ್ತಾ ಅನ್ನುವಂತ ಒಂದು ಪ್ರಶ್ನೆ ಇದೆ. ಯಶಸ್ವಿ ಆಗ್ಲಿ ಅನ್ನೋ ಒಂದು ಆಶಯ ಕೂಡ ಇದೆ. ಈ ರಕ್ತದ ಹಣವನ್ನ ಕೊಟ್ಟು, ಬ್ಲಡ್ ಮನಿ ಅಂತ ಅದನ್ನ ಕರೀತಾರೆ, ಯಾರು ಸಂತ್ರಸ್ತರು ಇರ್ತಾರೋ ಅವರಿಗೆ ಹಣದ ಮುಖಾಂತರವಾಗಿ ಅದನ್ನ ಕೊಟ್ಟು ಅವರು ಶಿಕ್ಷೆಯಿಂದ ಪಾರಾಗುವುದು ಮತ್ತು ಅದನ್ನ ಅವ್ರು ಕ್ಷಮಿಸ್ಬೇಕು. ಯಾವ ಕುಟುಂಬಸ್ಥರಿದ್ದಾರೆ ಸಂತ್ರಸ್ತರ ಕುಟುಂಬಸ್ಥರು, ಅವರದನ್ನ ಕ್ಷಮಿಸಿದ್ರೆ ಅದು ಮಾನ್ಯ ಆಗತ್ತೆ. ಆ ಕ್ಷಮಿಸುವಂತಹ ಉದ್ದೇಶಕ್ಕಾಗಿನೇ ಹಣವನ್ನ ಅವರಿಗೆ ಕೊಡ್ಲಾಗತ್ತೆ. ಇನ್ನೂ ಹೆಚ್ಚಿನ ಹಣವನ್ನ ಸಂಗ್ರಹಿಸಿಕೊಡುವ ಉದ್ದೇಶ ಕೂಡ ಈ ಫೌಂಡೇಶನ್ಗಿದೆ. ಏನಾಗತ್ತೆ ಅನ್ನೋದು ಗೊತ್ತಿಲ್ಲ. ಆದ್ರೆ ಭಾರತ ಸರ್ಕಾರ ಅಂತೂ ಕೈ ಚೆಲ್ಲಿದೆ. ಈಗ ಅಬೂಬಕರ್ ಅವರು ಮತ್ತು ಸೂಫಿ ಸಂತರ ಮಧ್ಯಪ್ರವೇಶದಿಂದ ಏನಾದ್ರೂ ಬದಲಾವಣೆ ಆಗತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕು. ಆದ್ರೆ ಬಲವಾದ ರಾಜತಾಂತ್ರಿಕ ಒಂದ್ ಸಂಬಂಧಗಳು ಇಲ್ಲದೆ ಇರೋದ್ರಿಂದ ನಮ್ಗೆ ಸಾಧ್ಯ ಇಲ್ಲ ಅಂತ ಕೇಂದ್ರ ಸರ್ಕಾರ ಹೇಳ್ತಿದೆ. ಜೊತೆಗೆ ಅಲ್ಲಿ ಅಂತರ್ಯುದ್ಧ ಕೂಡ ಇದೆ ಯೆಮನ್ನಲ್ಲಿ. ಈ ಎಲ್ಲ ಕಾರಣಕ್ಕಾಗಿ ನಮ್ಗೇನು ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತಿರುವಾಗ ಅಬೂಬಕರ್ ಅವರ ಮಧ್ಯಪ್ರವೇಶ, ಸೂಫಿ ಸಂತರ ಮಧ್ಯಪ್ರವೇಶ ಏನಾದ್ರೂ ಬದಲಾವಣೆಯನ್ನ ತರತ್ತಾ? ಹನ್ನೆರಡು ವರ್ಷದ ಮಗಳು ಮತ್ತು ಆಟೋ ಡ್ರೈವರ್ ತನ್ ಪತಿ ಹಾಗೇನೆ ತಾಯಿಯನ್ನ ನಿಮಿಷ ಪ್ರಿಯ ಮತ್ತೆ ಸೇರ್ಕೊಳಕ್ ಆಗತ್ತಾ ಅನ್ನೋ ಪ್ರಶ್ನೆ ಇದೆ. ಆಗ್ಲಿ ಅನ್ನೋ ಆಶಯ ಕೂಡ ಎಲ್ರಲ್ಲೂ ಕೂಡ ಇದೆ. ಏನಾಗುತ್ತೆ ಬೆಳವಣಿಗೆ ಕಾದ್ ನೋಡ್ಬೇಕಿದೆ. ಇವಿಷ್ಟು ಕೂಡ ಇವತ್ತಿನ ಪ್ರಮುಖವಾದಂತಹ ದಿನ ಸಮಾಚಾರ ಆಗಿತ್ತು. ರಾಜ್ಯ ಹಾಗೇನೆ ರಾಷ್ಟ್ರ ಜೊತೆಗೆ ರೀಜನಲ್ ವಿಚಾರಗಳು ಹಾಗೇನೆ ಇದಕ್ಕೆ ಸಂಬಂಧಪಟ್ಟಂತ ವಿಶ್ಲೇಷಣೆ. ಮತ್ತೆ ನಾಳೆ ಏನಾಗುತ್ತೆ, ನಾಳೆಯ ದಿನ ಸಮಾಚಾರಗಳು ಏನಿರ್ತವೆ ಅದೆಲ್ಲವನ್ನ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿಯವರೆಗೆ ನಮಸ್ಕಾರ.